ಎರಡನೇ ಇದು ನಮ್ಮದು ಗೆಡ್ಡೆ ಹಾಕಿದಾದ್ಮೇಲೆ ಎರಡನೇದು ಬಂದಿರೋದು.
ಓಕೆ.
ಮೊದಲನೇದಕ್ಕೆ ಬಂದಿದೆ ಯಾವುದು ಮ್ಯಾಕ್ಸಿಮಮ್ ಬಂದಿದೆ 6 kg ಮೇಲೆ ಬಂದಿರಲಿಲ್ಲ ಮೊದಲನೇದು.
ಹ್ಞೂ. ಓಕೆ. ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಾವು ನಮ್ಮ ಮಣ್ಣು ತೊಗೊಂಡಿರಲಿಲ್ಲ ಅದು.
ಹ್ಞೂ
ಅಥವಾ ಜನರು ಕೆಮಿಕಲ್ ಫಾರ್ಮಿಂಗ್ನ ಅಕ್ಕಪಕ್ಕ ಸುಮಾರು ಜನ ಮಾಡಿದವರು ಏನೂ ಹಾಕಿಲ್ಲ ಅಂತೀರ, ನೀವು ಹೆಂಗೆ ಬರುತ್ತೆ ನೋಡ್ತೀವಿ, ಬೆಳೆ ಹೆಂಗೆ, ಬೆಳೆನೇ ಹೆಂಗೆ, ಬಾಳೆ ಎಲ್ಲಿ ನಿಲ್ಲುತ್ತೆ ನೋಡೋಣ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಈಗ ಅವ್ರಿಗೂ ಶಾಕ್ ಆಗಿದ್ದಾರೆ ಅವರು. ಏನು ಜಸ್ಟ್ ಇಮ್ಯಾಜಿನ್ ಮಾಡಿ, 40 kg ಹೋಗ್ಬಿಡ್ತು ಅಂದರೆ ಆಲ್ಮೋಸ್ಟ್ 25% ನಿಮಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅವರು ಜಸ್ಟ್ ಜಂಟಿರೋ ಹಣ್ಣು, ಎರಡೆರಡು ಹಣ್ಣು ಬಂದಿರೋದನ್ನೆಲ್ಲ ಇದು ವೇಸ್ಟ್ ಅಂತ ತೆಗೆದು. ಇದಂತೂ ಆ್ಯಕ್ಚುಲಿ ತುಂಬ ನಮ್ಮ ಫೇವ್ರೇಟ್ ಜಾಗ ಇದು.
ಉಯ್, ಏನು ಸರ್ ಇದು?
ಏನಂದರೆ ನಿಮಗೆ ವ್ಯವಸಾಯದಲ್ಲಿ ಫಸ್ಟು ನಾವು ತಿಳ್ಕೊಳ್ಬೇಕಾಗಿರೋದೇ ಯಾವ ಗಿಡಕ್ಕೆ ಫೋಟೋಸಿಂಥಸಿಸ್, ಇದಕ್ಕೆ ಎಷ್ಟು ಫುಟ್ ಕ್ಯಾಂಡಲ್ಸ್ ಲೈಟ್ ಬೇಕು.
ಹಾಂ, ಹೌದು. ಯಾವ ಗಿಡಕ್ಕೆ ಎಷ್ಟು?
ಈಗ ಇನ್ನೂ 5 ಲೇಯರ್ ಆಗಿಲ್ಲ ಸರ್.
ಹಾಂ,
ಹಂಗಂದ್ರೆ ಅದು ಗ್ರಾಸ್ ಲೆವೆಲ್ನಲ್ಲೂ ಒಂದು ಮಾಡ್ಬೋದು. ತುಂಬ ಕಮ್ಮಿ ಇದು ಮಾಡೋಂಥ ನೆರಳು ಬೇಡಂಥ is like ಹುಲ್ಲಲ್ಲಿ ಬೆಳೆದಾಗೇನೆ ಶುಂಠಿನ ಬೆಳಿಬೋದು, ಬೇರೆ ಏನಾದ್ರು ಗೆಡ್ಡೆ ಗೆಣಸು ಟೈಪ್ ಬೆಳಿಬೋದು.
ಓಕೆ. ಅರ್ಶಿನ, ಹೌದು ಹೌದು ಹೌದು.
ಆ ಲೇಯರ್ ಮಾಡಿಲ್ಲ.
ಹಾಂ
ಈಗ ನಿಮಗೆ ಮೈನ್ ಹೊರಗಡೆದು ಇದು ಸಿಕ್ತು, ತೆಂಗು ಸಿಕ್ತು, ಬಾಳೆ ಸಿಕ್ತು, ಅಡಿಕೆ ಸಿಕ್ತು, ನಿಮಗೆ ಮಧ್ಯದಲ್ಲಿ ಬಟರ್ ಫ್ರೂಟ್ ಆಯಿತು,
ಹಾಂ. ಓಕೆ. ಹಾಂ, 36 ಅಡಿಗೊಂದು 36 ಅಡಿಗೊಂದು ತೆಂಗು.
ತೆಂಗು 15 ಅಡಿಗೆ ಒಂದು ಬಟರ್ ಫ್ರೂಟು, 7 ಅಡಿಗೆ ಒಂದು ಇದು ಅಡಿಕೆ ಹಾಕಿದ್ದೇವೆ.
ಹಾಂ ಹಾಂ ಹಾಂ. ಓಕೆ.
3 ಲೇಯರ್ ಆಗಿದೆ.
ಹ್ಞೂ
ಮಧ್ಯದಲ್ಲಿ ಕೆಳಗಡೆ ಬೆಳೆಯೋದ್ರಲ್ಲಿ ಒಂದ್ಸಲ ಕಡಲೆ ತಗೊಂಡ್ವಲ್ಲ, ಕಡಲೆ ಹಾಕಿ ಬೆಳೆಸಿ ಇದು ಮಾಡಿದ್ವಿ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಇಲ್ಲೇನಂದರೆ ಕಡಲೆ ಹಾಕಿದ್ವಿ, ನಮಗೆ ಇಲ್ಲಿ ತುಂಬ ಹಂದಿಗಳ ಕಾಟ.
ಹ್ಞೂ. ಓ.
ಈ ಒಂದು ನೀವು ಚೈನ್ ಲಿಂಕ್ ಫೆನ್ಸ್ ಮಾಡಿದ್ರು ಕೂಡ ಅಕ್ಕಪಕ್ಕದಲ್ಲಿ ಕಬ್ಬು ಹಾಕಿದಾರಲ್ಲ, ಅಲ್ಲಿ ಕೆಳಗಡೆ ನೀರು ಮೆದು ಇರುತ್ತಲ್ಲ ಬಾರ್ಡ್ರಲ್ಲಿ, ಅಲ್ಲಿ ಹೋಲ್ ಮಾಡ್ಕೊಂಡು ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ. ಹೌದು.
ನಾವು ಮೂರು ಮೂರು ದಿನಕ್ಕೂ ಕ್ಲೋಸ್ ಮಾಡ್ತಾ ಇರ್ತೀವಿ, ಆದರೂ ಕೂಡ ಹಂದಿಗಳ ಕಾಟ ನಿಮಗೆ ಕಡಲೆಕಾಯಿಗೆ.
ಹ್ಞೂ ಹ್ಞೂ ಹ್ಞೂ. ಓ,
ಇಲ್ಲ ಜಸ್ಟ್ ನೋಡಿ ಸರ್, ಅಬ್ಸರ್ವ್ ಮಾಡಿ, ಅಡಿಕೆ ನೋಡಿ ಆಗಿದೆ ಇಲ್ಲೆಲ್ಲ.
ಹೌದು.
ಇಲ್ಲಿ
ಸಖತ್ ಸರ್ ನಿಮ್ಮ ತೋಟ.
ಇಲ್ಲಿ
3 ವರ್ಷಕ್ಕೆ ಈ ರೀತಿ ಒಂದು ತೋಟನ ಸೃಷ್ಟಿ ಮಾಡಿದ್ದೀರಾ.
ಡೆನ್ಸ್
ಅದು ನೀವೇನು ಬರೀ ಒಂದು ಅಗಸೆ ಹಾಕಿಲ್ಲ, ಅಗಸೆ ಹಾಕಿ ತೋಟನ ಕಾಟ್ ಥರ ಮಾಡಿದ್ದೀನಿ ಅಂದರೆ ಅದು ಬೇರೆ ಥರ.
ಇಲ್ಲ, ತೊಗರಿ ಇದೆ.
ಇಲ್ಲಿ ಬೇರೆ ತುಂಬ ಥರದಿದೆ, ತೊಗರಿ ಇದೆ, ಬಟರ್ ಫ್ರೂಟ್ ಇದೆ.
ಹೌದೌದು. ಆಮೇಲೆ ನಾನು ಅಂದ್ರೆ ಹೇಳ್ತೀನಿ, ಇದು ನಾವು ಮಾಡಿರೋದು, ಅದಲ್ಲದೆ ನೇಚರ್ ಕೂಡ ನಿಮಗೆ ನನ್ಗೆ ಗೊತ್ತಿಲ್ಲ ಸರ್, ನಾವೊಂದು 3-4 ಕಳೆ ನಾವು ಐಡೆಂಟಿಫೈ ಮಾಡ್ಬೋದು ಅಷ್ಟೇ.
ಹಾಂ, ಸಪೋರ್ಟ್ ಮಾಡಿರೋದು. ಹ್ಞೂ ಹ್ಞೂ. ಹೌದು
ನಮಗೆ ಗೊತ್ತಿಲ್ಲದೆ ಇರೋಂಥ ಕಳೆ ವೆರೈಟೀಸ್ ತುಂಬಾ ಇರುತ್ತೆ ಇದರಲ್ಲಿ.
ಹೌದು.
ಕಳೆನು ನೋಡಿ, ಇದೆಲ್ಲ ಕಳೆ, ಇದಿಷ್ಟನ್ನು ನಿಮಗೆ ಒಣಗಿ ಅದೇ ಬಿದ್ದರೆ ನಾನು ಕಟ್ ಮಾಡೋದಕ್ಕಿಂತ ಅದೇ ಅದಾಗಿದೆ ಒಂದು ಜನ್ರೇಷನ್ ಇದಾಗಿ ಆಯಿತು ಅಂದರೆ ಹ್ಯೂಮಸ್ ಆಗುತ್ತಲ್ಲ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. Correct correct sir. Butter ಫ್ರೂಟಿಂದ ಯಾವಾಗ ಈಲ್ಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದು? ಇನ್ನೂ ಒಂದು ವರ್ಷ.
ಹೌದು ಸರ್, 6 ತಿಂಗಳು ಅವ್ರು ಹೇಳೋ ಪ್ರಕಾರ ಏಪ್ರಿಲ್ಗೆ ಈ ಸಮ್ಮರ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ.
ಹ್ಞೂ. ಓಕೆ.
ಬಟ್ ಫಸ್ಟ್ 2 ಸೀಸನ್ ಬಂದಿದೆ, ಪ್ರೋನಿಂಗ್ ಮಾಡಿಬಿಡ್ಬೇಕಂತೆ ಅದನ್ನ.
ಹ್ಞೂ ಹ್ಞೂ.
ನಾವು ಹಣ್ಣಾಗೋವರೆಗೂ ಕಾಯಬಾರ್ದಂತೆ.
ಫ್ಲವರ್.
ಫ್ಲವರಿಂಗ್ ಆಗಿ ಸ್ವಲ್ಪ ಚಿಗುರಿ ಕಾಯಿ ಕಾಣ್ತಾ ಇದೆ ಅಂದಾಗ ನಾವು ಅದನ್ನ ಪ್ರೂನಿಂಗ್ ಮಾಡಿಬಿಡ್ಬೇಕಂದಾಗ ಮಲ್ಟಿಪ್ಲೈ ಆಗುತ್ತಂತೆ ಅದು.
ಹಾಂ ಹಾಂ. ಓಕೆ.
ಅದಕ್ಕೋಸ್ಕರ ಸೊ ಪ್ರಾಪರಾಗಿ ನೀವು ಈಲ್ಡ್ ಅಂತ ಹೇಳಿದ್ರೆ you can expect in 26, 26 ಪ್ರಾಬಬ್ಲಿ ಫೆಬ್ರವರಿ ಮಾರ್ಚ್ನಲ್ಲಿ 26ರಲ್ಲಿ.
ಹ್ಞೂ ಹ್ಞೂ ಹ್ಞೂ. 2026 ಅಂದರೆ ಅವಾಗ ಈ ಗಿಡಕ್ಕೆ ಎಷ್ಟು ವರ್ಷ ಆಗಿರುತ್ತೆ?
ಈ ಗಿಡಕ್ಕೆ ಅಂದಾಜು 4 ವರ್ಷ ಆಗಿರುತ್ತೆ, 4 ವರ್ಷ ಆಗಿರುತ್ತೆ.
4 ವರ್ಷ. ಹ್ಞೂ ಹ್ಞೂ.
ನಾನು ಹೇಳಿದ್ನಲ್ಲ, ನೀವು ಬಾಳೆ ನೋಡಬೇಕಿದು.
ಹಾಂ.
ಇದೆಲ್ಲ ಸೆಕೆಂಡ್ ಇದು ಬೆಳೆದಿರೋದು ಇದು.
ಹ್ಞೂ ಹ್ಞೂ
ಇದೆಲ್ಲ ಸೆಕೆಂಡ್ ಬಿತ್ತನೆ ತಂದು ಹಾಕಾದ್ಮೇಲೆ ಎರಡನೇ ಗೆಡ್ಡೆ ಬೆಳೆದಿರೋದು ಇದೆಲ್ಲ.
ಹ್ಞೂ. ಓಕೆ ಓಕೆ.
ಇದು
ತುಂಬ ಬಾಳೆ ಮಲ್ಕೊಬಿಟ್ಟಿದೆ.
ಹೌದು ಸರ್, ಮಲಗಿದೆ.
ಹ್ಞೂ. ಅದೆಲ್ಲ ತಂದು ಹಾಕಿರೋದು ಹೊರಗಡೆಯಿಂದ.
ಹೌದು, ಫಸ್ಟ್ ಒನ್ ಲೇಯರ್ದು ಮಲಗಿರೋದೆಲ್ಲ almost first one layer, second ಲೇಯರ್ದು ನಿಂತಿದೆ ಹಾಗೇನೆ.
ಹಾಂ ಹಾಂ. ಓಕೆ.
ನಾನು ಆವಾಗ ಅರ್ಥ ಮಾಡ್ಕೊಂಡಿದ್ದೆ ಅದೇ ಅದೇ
ಹ್ಞೂ ಹ್ಞೂ.
ನಿಮಗೆ ಬಂದು ಇಲ್ಲೇನೆ ನಿಮಗೆ ಹುಟ್ಟೋದಿರುತ್ತಲ್ಲ, ಅದು ಚೆನ್ನಾಗಿ ಭೂಮಿ ಇದು ಕೊಡುತ್ತೆ.
ಓಕೆ. ಹಾಂ, ಒಂದು ನಿಮಿಷ ಸರ್.
Yes sir.
ಇದು ಎರಡನೇದಾ ಮೊದಲನೇದಾ?
ಇದಾ ಸರ್?
ಹಾಂ, ಅಲ್ಲಿಂದ ಹೊರಗಡೆಯಿಂದ ತಂದು ಹಾಕಿರೋದಾ ಇಲ್ಲ ಇಲ್ಲೇ ಗೆಡ್ಡೆ ಹಾಕಿರೋದಾ?
ಎರಡನೇದು ಸರ್ ಇದು. ಇದು ಎರಡನೇದು ಸರ್, ಇದು ಎರಡನೇದು ಇದು.
ಎರಡನೇದು.
I think ಇನ್ನೂ ಒಂದು ಅಪ್ರಾಕ್ಸಿಮೇಟ್ಲಿ ಇನ್ನೊಂದು 20 ದಿನ ಬಿಡಬೇಕು ಅನಿಸುತ್ತೆ ಇದು.
ಹ್ಞೂ ಹ್ಞೂ.
ಇದಕ್ಕೆ ನಾರ್ಮಲಾಗಿ ಅಲ್ಲಿ ಮೊದಲನೇ ಇದು ಕಾಯಿ ಸ್ವಲ್ಪ ಅಲ್ಲಿ ಕಲರಿಂಗ್ ಆಗ್ತಾಯಿದೆ, ಅವಾಗ ತಗೊಳ್ತೀವಿ.
ಓಕೆ. ಹಾಂ ಹಾಂ.
ಅದಾಗೆ ಇದು ಎರಡನೇ ಇದು ನಮ್ಮದು ಗೆಡ್ಡೆ ಹಾಕಿದಾದ್ಮೇಲೆ ಎರಡನೇದು ಬಂದಿರೋದು.
ಓಕೆ.
ಮೊದಲನೇದಕ್ಕೆ ಬಂದಿದೆ ಯಾವುದು ಮ್ಯಾಕ್ಸಿಮಮ್ ಬಂದಿದೆ 6 kg ಮೇಲೆ ಬಂದಿರಲಿಲ್ಲ ಮೊದಲನೇದು.
ಹ್ಞೂ. ಓಕೆ. ಹ್ಞೂ ಹ್ಞೂ
ಏನಕ್ಕೆ ಅಂದರೆ ನಾವು ನಮ್ಮ ಮಣ್ಣು ತೊಗೊಂಡಿರಲಿಲ್ಲ, ಅದು ಹೊರಗಡೆಯಿಂದ ತಂದು ಹಾಕಿದ ಗೆಡ್ಡೆ.
ಹ್ಞೂ.
ಬಟ್ ಅದಾಗಿ ಎರಡನೇದು ಬೆಳೆಗಳು ಉಪಬೆಳೆಗಳು ಬೆಳಕ್ಕೆ ಶುರುವಾಗಿದೆಯಲ್ಲ, ಅದೆಲ್ಲ ಬಂದಿದೆ ಮಿನಿಮಮ್.
ಹೌದು. ಹ್ಞೂ
ಲಾಸ್ಟ್ ಮೊನ್ನೆ ಒಂದು ನಾನು ಕ್ರಾಪ್ ತೆಗೆದೆ, ನಾನು ಅವಾಗ ಹಾರ್ವೆಸ್ಟ್ ಮಾಡಿದೆ ಬಾಳೆಹಣ್ಣು. ಅದರಲ್ಲಿ ಬಂದಿದೆ, ನಾನು ಫಸ್ಟ್ ಟೈಮ್ ನಾನು ನೋಡ್ದಂಗಿಲ್ಲ ಇದರಲ್ಲಿ ನನಗೆ ಶಾಕ್ ಆಯಿತು. ಒಂದು ಗಿಡ ಬಂದಿದೆ ವಿತ್ತು ಕೊಂಬು ಸೇರಿ 16.3 ಬಂದಿತ್ತು. ನಾನು ಅಪ್ರಾಕ್ಸಿಮೇಟ್ಲಿ 15% ಅದನ್ನು ಗೇರ್ ತೆಗೆದುಬಿಟ್ರೆ ಅಪ್ರಾಕ್ಸಿಮೇಟ್ಲಿ 14 kg ಬಂದಿತ್ತು ಅದು.
ಹ್ಞೂ. ಓಕೆ.
14 kg layers ಲೆಕ್ಕ ನೋಡ್ತಾರೆ ಆಲ್ಮೋಸ್ಟ್ 8-9 ಲೇಯರ್ಸು ಗೊನೆ ಇತ್ತು.
ಹಾಂ ಸರ್.
ಇದರಲ್ಲಿ ನನಗೆ ತಿಳಿದಂಗೆ ಇದರಲ್ಲಿ 3 ಲೇಯರ್ ಆಗಿದೆ, 3 ಲೇಯರ್ ಆಗಿದೆ ಇದರಲ್ಲಿ.
ಹೌದು, 1 2 3. ಹೌದು. ಹ್ಞೂ ಹ್ಞೂ. ಎಷ್ಟು kg ಬರುತ್ತೆ ಅಂದ್ಕೊಂಡಿದ್ದೀರಾ ಇದು?
ಇದು ಅಪ್ರಾಕ್ಸಿಮೇಟ್ಲಿ ಇದು ಒಂದು 4.5 kg ಬರ್ಬೋದು ಸರ್, ಇದು 4.5-5 kg ಬರ್ಬೋದು ಇದು.
ಹ್ಞೂ ಹ್ಞೂ. ಓಕೆ.
ಅದು
ಈ ರೀತಿ ಒಂದೇ ಥರ ಬರಲ್ಲ. ಈ ಒಂದು ಭೂಮಿ, ಈ ಒಂದು ಬೀಜ, ಈ ಒಂದು ಗೆಡ್ಡೆ ಏನೇನು ಕಲ್ತಿದ್ಯೋ
ಹೌದು ನಿಮ್ಗೆ ಹೌದು ಹೌದು, ಎಲ್ಲ ಒಂದೇ ಥರ ಆಗಲ್ಲ ಸರ್ ಅದು.
ಅದರ ರೆಸಿಸ್ಟೆನ್ಸ್ ಪವರು.
ಅಲ್ಲ, ಎಲ್ಲ ಒಂದೇ ಥರ ಆಗ್ಬಿಟ್ರೆ ಮೆಷಿನ್ ಆಗಿಬಿಡುತ್ತೆ ಇದು.
ಹೌದು. ಹಾಂ, ನಮ್ಮದು ಮೋನೋಕ್ರಾಪ್ ಅಲ್ಲ ನಮ್ಮದು.
ಅದೇನೆ.
ನಾವೆಲ್ಲ ಕೆಮಿಕಲ್ ಕೊಡಲ್ಲ, ನ್ಯಾಚುರಲ್ ಆಗೇ ಬರುತ್ತೆ, ನ್ಯಾಚುರಲ್ ಆಗೇ ಹೋಗುತ್ತೆ.
ಹೌದು ಹೌದು.
ಈಗ ಫಸ್ಟ್ ಬಂದಿತ್ತಲ್ಲ, ಎಷ್ಟು ಹಾಕಿದ್ರಿ ನೀವು ಗೆಡ್ಡೆ ಸ್ಟಾರ್ಟಿಂಗು?
ಹ್ಞೂ ನಾನು ಅಂದಾಜು ಟೋಟಲ್ 700 ಗೆಡ್ಡೆ ಏನು ಹಾಕಿದ್ವಿ ಸರ್ ಅದು.
700 ಗೆಡ್ಡೆ. 700 ಗೆಡ್ಡೆಲಿ 700 ಗೆಡ್ಡೆನೂ ಬಂತ?
700 ಗೆಡ್ಡೆ ಇಲ್ಲ ಸರ್, ಫಸ್ಟ್ ಒಂದು ಅಂದಾಜು I think ಒಂದು 400 ಗೆಡ್ಡೆ ಬಂದಿದೆ.
400. ಇನ್ನು ಮಿಕ್ಕಿದೆಲ್ಲ ಏನಕ್ಕೆ ಹೋಯ್ತು?
400 ಗೆಡ್ಡೆ ಗೊತ್ತಿಲ್ಲ ಅದು, ಕಾರಣ ಕೆಲವೆಲ್ಲ ಬಂದಿಲ್ಲ, ಅದು ಇದು ಬಂದಿದೆ.
ಹ್ಞೂ ಹ್ಞೂ. ಓಕೆ.
ಅದಕ್ಕೆ ನಾನು ಇದು ಮಾಡ್ಲಿಕ್ಕೆ ಹೋಗಿಲ್ಲ.
ಹಾಂ ಹಾಂ
ಯಾಕಂದರೆ ಮಧ್ಯೆ ಇಂಟರ್ ಕ್ರಾಪ್ ಬರೀ ನಿಮಗೆ ಬರೀ ಬಾಳೆನೇ ಇದ್ದರೆ
ಹಾಂ. ಬರೀ ಬಾಳೆ ಬಗ್ಗೆನೇ ತಲೆ ಕೆಡಿಸ್ಕೋಬೇಕು, ಏನಕ್ಕೆ ಹೋಯ್ತು ಅಂತ ತಲೆ ಕೆಡಿಸ್ಕೋಬೇಕು.
ಹಾಂ ಮಾಡ್ಕೋಬೋದು. ಹಾಂ, ನಾನು I was worried more about ನನಗೆ ಅದರಿಂದ ಪೊಟ್ಯಾಶ್ ಸಿಗ್ತಾ ಇದೆಯಲ್ಲ, ನನ್ನ ಬೇರೆ ಗಿಡಗಳಿಗೆ ಪೊಟ್ಯಾಶ್ ಆಗ್ತಾ ಇದೆಯಲ್ಲ, ಅದನ್ನು ನಾನು ಇದು ಮಾಡ್ತಾಯಿದ್ದೆ.
ಹಾಂ. ಓಕೆ. ಹ್ಞೂ ಹ್ಞೂ.
ಆಮೇಲೆ ನಂದು ಒನ್ ಟೈಮ್ ಅಲ್ವಲ್ಲ, ರೆಗ್ಯುಲರ್ ಈಗ ನನ್ನ ಇದು ಪ್ರಕಾರ ಆಲ್ರೆಡಿ ಈಗ ಈಗಿನ ಬಾಳೆ ಎಲ್ಲ ಬಂದಿದೆ, 14-15 ತಿಂಗಳಾಯ್ತಾ ಬಂತು ಅಂತಂದರೆ ಎರಡು ಸಲ, ಒಂದು ಫಸ್ಟ್ ಗೆಡ್ಡೆ, ಆಮೇಲೆ ಎರಡನೇ ಗೆಡ್ಡೆ, ಎರಡು ಬೆಳೆ ತೆಗೆದಿದೆ ನಾನು.
ಹೌದು. ಹ್ಞೂ ಹ್ಞೂ. ಓಕೆ.
ಒಂದನೇ ಗೆಡ್ಡೆ ಬಂದಿದೆ, ಒಂದನೇ ಬೆಳೆ ಬಂದಿದೆ, ಅಂದಾಜು 160-170 kg ಬಂತು.
ಎಷ್ಟು ಗಿಡದಿಂದ?
ಅಂದಾಜು ಒಂದು 40 ಗೊನೆ ತಗೊಂಡೋದ್ವಿ ನಾವು.
40 ಗೊನೆ.
40 ಗೊನೆ ತಗೊಂಡೋದ್ವಿ.
ಅಷ್ಟೇ ಸಿಕ್ಕಿದ್ದ? 40 ಗೊನೆ ಅಷ್ಟೇ ಸಿಕ್ಕಿದ್ದು.
ಅಷ್ಟೇ, 40 ಗೊನೆಯಿಂದ ಅಷ್ಟೇ ಬಂದಿದ್ದು.
400 ಗಿಡ ಬೆಳೀತು ಅಂದ್ರಿ, 400 ಬಾಳೆ.
ಅಲ್ಲ, ಅದ್ರಲ್ಲಿ ಬಂದಿದ್ದು ನಮಗೆ ಅಪ್ರಾಕ್ಸಿಮೇಟ್ಲಿ 40 ಗೊನೆ ಅಷ್ಟೇ ಬಂದಿದ್ದು.
ಹಾಂ ಹಾಂ ಆಮೇಲೆ ಮಿಕ್ಕಿದ್ದು ಲೇಟ್ ಆಯ್ತಾ ಇಲ್ಲ ಹೆಂಗೆ?
40 ಗೊನೆ ಬಂತು. ಮಿಕ್ಕಿದ್ದು ಲೇಟ್ ಆಗ್ತು ಅನ್ಸುತ್ತೆ, ಲೇಟ್ ಆಯಿತು ಕೆಲವು.
ಲೇಟ್ ಆಯಿತು. ಹ್ಞೂ ಹ್ಞೂ
ಅದು ಇವಾಗ ನೆಕ್ಸ್ಟ್ ಸೆಕೆಂಡ್ ಒಂದು ಬಂದಿದೆ ಸೇಮ್. ನಾನು ಒಂದು 19-20 ಗೊನೆಗೆ ಆಲ್ಮೋಸ್ಟ್ 160 kg ಬಂದಿದೆ ನನಗೆ ಇದರಲ್ಲಿ.
ಹ್ಞೂ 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 ಎಷ್ಟು ವರ್ಷಕ್ಕೆ ಬರುತ್ತೆ ಈಗ ನಮಗೆ ನ್ಯಾಚುರಲ್ ಫಾರ್ಮಿಂಗ್ನಲ್ಲಿ ಬಾಳೆ ಎಷ್ಟು ವರ್ಷಕ್ಕೆ ಬರುತ್ತೆ?
ಹಾಂ, ಫಸ್ಟ್ ಒಂದು ಅಪ್ರಾಕ್ಸಿಮೇಟ್ಲಿ ಆಗಿರ್ಬೇಕು ಸರ್ ಒಂದು ಅಂದಾಜು ಲಾಸ್ಟು ಇದು ಈಗ ನಾವು ಜನ್ವರಿನಲ್ಲಿ ಇದರಲ್ಲಿದ್ದೀವಿ, ಅಪ್ರಾಕ್ಸಿಮೇಟ್ಲಿ 11 ಮಂತ್ಸ್ ಆಯಿತು ಸರ್ ಅದು.
11 ಮಂತ್ಸ್.
11 ತಿಂಗಳಾಗಿದೆ.
ಸೇಮ್ ಅಲ್ಲೂ ಅಷ್ಟೇ, ಕೆಮಿಕಲ್ಲು ಫಾರ್ಮಿಂಗಲ್ಲೂ ಕೂಡ ಅಷ್ಟೇ.
ಅಂದಾಜು 11 ತಿಂಗಳಾಗಿದೆ ಸರ್ ಅದು ಫಸ್ಟ್ ಒಂದು ಬಂದಿದ್ದು.
ಹಾಂ ಓಕೆ.
ಅದಾದಮೇಲೆ ಇವಾಗ ನೋಡ್ದಂಗೆ ನಾನು ಎವ್ರಿ 2 ಮಂತ್ಸು ನಾವು ಇದು ಮಾಡ್ಕೊಂಡು ಹೋಗ್ಬೋದು, ತಗೊಂಡು ಹೋಗ್ಬೋದು, ಕ್ರಾಪ್ ಹಾರ್ವೆಸ್ಟ್ ಮಾಡ್ಕೊಳ್ತಾ ಹೋಗ್ಬೋದು ಅದನ್ನು.
ಹ್ಞೂ ಹ್ಞೂ ಒಂದು ಮಾತಿದೆ, ನೀವು ಬಾಳೆ ಹಾಕಿ ಏನೇ ಹಾಕಿ ಕೆಮಿಕಲ್ಲು ತಪ್ಪಿದ್ರೆ ಏನು ಕೊಡಲಿಲ್ಲ ಅಂದರೆ ಬರೋದೇ ಇಲ್ಲ ನಿಮಗೆ, ಈ ಥರ ಗೊನೆ ಬರೋದೇ ಇಲ್ಲ, ಬರೀ ಬೆಳೆಯುತ್ತೆ.
ಹಾಂ ಹಾಂ ಇಲ್ಲ ಅಲ್ಲ, ನನಗೂ ಹೇಳಿದ್ನಲ್ಲ, ಜನರು ಕೆಮಿಕಲ್ ಫಾರ್ಮಿಂಗ್ನ ಅಕ್ಕಪಕ್ಕ ಸುಮಾರು ಜನ ಮಾಡಿದವರು ಏನೂ ಹಾಕಿಲ್ಲ ಅಂತೀರ, ನೀವು ಹೆಂಗೆ ಬರುತ್ತೆ ನೋಡ್ತೀವಿ, ಬೆಳೆ ಹೆಂಗೆ, ಬೆಳೆನೇ ಹೆಂಗೆ, ಬಾಳೆ ಎಲ್ಲಿ ನಿಲ್ಲುತ್ತೆ ನೋಡೋಣ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಈಗ ಅವ್ರಿಗೂ ಶಾಕ್ ಆಗಿದ್ದಾರೆ ಅವರು, ಏನೂ ಹಾಕ್ದೇನೆ ಏನು ನಾನು ಒಂದು ಏನೂ ಹಾಕಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಸರ್, ಅವರು ಏನು ಹಾಕ್ತಾರೆ, NPK ಅಂತಂತ ಹೊರಗಡೆಯಿಂದ ಹಾಕ್ತಾರೆ.
ಅದೇ ಈ ಗಿಡ ಎಲ್ಲನೇ ಹಾಕಿದ್ದೀನಿ. ಹ್ಞೂ ಹ್ಞೂ
ಹೊರಗಡೆಯಿಂದ ಹಾಕೋದನ್ನ ನಾನು ಒಳಗಡೆ ಇಲ್ಲೇ ಕೊಡ್ತಾ ಇದೆಯಲ್ಲ ಸರ್.
ಹ್ಞೂ ಹ್ಞೂ
ಇದೆರಡು ನೈಟ್ರೋಜನ್ನ ಕಾಂಪನ್ಸೇಟ್ ಮಾಡ್ತಾ ಇದೆ, ತೊಗರಿ ಮತ್ತು ಅಗಸೆ.
ಹಾಗೆ ಸರ್.
ಇದು ನ್ಯಾಚುರಲಾಗಿ ಅದಕ್ಕದೇ ಪೊಟ್ಯಾಶ್ ಕೊಟ್ಕೊಳ್ಳುತ್ತೆ, ಕಳೆಯಿಂದ ಆಮೇಲೆ ಹಕ್ಕಿ ಪಕ್ಷಿಯಿಂದ ಫಾಸ್ಫರಸ್ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಹೊರಗಿಂದ ಏನು ತಂದು ಹಾಕ್ತಾ ಇಲ್ಲ ಅಂತ ಹೇಳ್ಬೋದು ಸರ್, ಹೊರಗಿಂದ ಎಂತ.
ಹೊರಗಿಂದ ಏನೂ ತಂದು ಹಾಕ್ತಾಯಿಲ್ಲ, ನಾವು ಒಂದು ಸಲ ತಂದು ಸ್ಥಿರೀಕರಣ ಮಾಡಿದೀವಿ ಅಲ್ಲಿ, ಅದು ಬೆಳೀಲಿ ಅಂತ ಅದು ಬಿಟ್ಬಿಟ್ಟಿದ್ದೀವಿ.
ಹೌದು ಸರ್, ಹೌದು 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 ಹೌದು.
ಅದು ಬೆಳೆದೆಲ್ಲ ಕೊಡುತ್ತೆ, ಗೊಬ್ಬರ ಕೊಡುತ್ತೆ ನಮ್ಮ ಭೂಮಿಗೆ, ಬೇಡ ಬೇಡ ಅಂದಷ್ಟು.
ನೋಡಿ ನೋಡಿ ಇದಕ್ಕೆ ಈಗ ನೋಡಿ, ನಿನ್ನೆ ಒಂದು ಸಣ್ಣ ಹನಿ ಬಿತ್ತು, ಮಳೆ ನೀರು ಬಿತ್ತು.
ಹ್ಞೂ ಹ್ಞೂ
ಆಮೇಲೆ ಎಷ್ಟು ತೇವಾಂಶ ಕಾಪಾಡಿ ಇಟ್ಕೊಳ್ಳೋದು ಸರ್. ಈಗ ನಾವು ಹೇಳಿದ್ರಲ್ಲ ಬಿಗಿನಿಂಗು, 20 ದಿನಕ್ಕೊಂದ್ಸಲ ನೀರು ಕೊಡ್ತೀರಾ ಅಂತ ಹೇಳ್ಬಿಟ್ಟು, ಸಾಕು ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
20 ದಿನಕ್ಕೊಂದ್ಸಲ ನೀವು ಕಲ್ಲಾಚಲ ಒಂದ್ಸಲ ಮಾಯಿಶ್ಚರ್ ಮೈಂಟೈನ್ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ
ಅದು ಇದಿದೆಯಲ್ಲ, ಎಸ್ಪೆಷಲಿ ನಿಮಗೆ ಈ ಮಲ್ಚಿಂಗ್ ಇದಾಗಿದೆಯಲ್ಲ, ನ್ಯಾಚುರಲ್ ಮಲ್ಚಿಂಗು, ಅದು ಹಿಡಿದು ಇಟ್ಕೊಳ್ಳುತ್ತೆ ನೀರನ್ನ ಅದನ್ನು.
ಓಕೆ. ಹ್ಞೂ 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 ಓಕೆ ಸರ್, ಈಗ 40 ಗೊನೆ ಬಂತು, ಮಾರಾಟ ಮಾಡಿದ್ರಾ?
ಹೌದು ಸರ್.
ಅದು ಕ್ವಾಲಿಟಿ ಸೈಜ್ ಹಿಂಗೆ ಬಂದಿತ್ತಾ ಬಾಳೆದು?
ಫಸ್ಟ್ ಮೊದಲನೇ ಕ್ವಾಲಿಟಿ ಬಂದಿದೆ ಗೊನೆ ಇದ್ರಲ್ಲಿ ಬಂದಿದ್ರಲ್ಲಿ ಅದು ಮ್ಯಾಕ್ಸಿಮಮ್ ಹೇಳಿದ್ನಲ್ಲ 5ರಿಂದ 6 kg ಮಾತ್ರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೈಜ್ ತುಂಬ ಸಣ್ಣ ಇತ್ತು.
ಓಕೆ.
ನಾನು ಮೊದಲನೇ ಒಂದು ಸಲ ಅನುಭವ ಗೊತ್ತಾಗಲಿ ನೋಡೋಣ ಅಂತ ಹೇಳ್ಬಿಟ್ಟು ಆಪ್ಕಾಮ್ಸ್ಗೆ ಹೋದೆ.
ಹ್ಞೂ ಓಕೆ.
ಆಪ್ಕಾಮ್ಸ್ಗೆ ಹೋದೆ ಕೊಡೋಣ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅವರು ಏನಂದರೆ ಅಲ್ಲಿ ನಿಮಗೆ ಕ್ವಾಲಿಟಿ ಆಗಲಿ ಅದನ್ನೆಲ್ಲ ಗಣನೆಗೆ ತಗೊಳ್ಳೋದಿಲ್ಲ.
ಹಾಂ.
ಅವ್ರು ಏನಿದ್ರು ಸೈಜ್ ಮ್ಯಾಟರ್ಸ್ ಅಂದಾಗೆ ಯಾವುದು ಗೊನೆ 8 kg ಮೇಲಿರುತ್ತೆ ಅದನ್ನೆಲ್ಲ ಎ ಗ್ರೇಡ್ ಅಂತ ಕನ್ಸಿಡರ್ ಮಾಡ್ತಾರೆ, ಅಬೌಟ್ 10 kg 8 kgs ಮೇಲಿರೋದನ್ನ.
ಓ, ಸೈಜ್ ಹಾಂ. Okay.
ಅದಕ್ಕಿಂತ ಕಮ್ಮಿ 8 kg 10 kg ಅಂತ ಕಮ್ಮಿ ಇರೋದೆಲ್ಲ ಅವ್ರ ಪ್ರಕಾರ B, C, D ಆ ಥರ ಕನ್ಸಿಡರ್ ಮಾಡ್ತಾರೆ.
ಹಾಂ ಹಾಂ ಹಾಂ
ನಂದು ಮೊದಲನೇ ಬಂದಿದ್ದ ಬೆಳೆ ಎಲ್ಲನೂ ಕೂಡ 6 kg 7 kg ಒಳಗಡೆನೇ ಇದ್ದಿದ್ದರಿಂದ they considered as B, C, D ನಲ್ಲೇ ಕನ್ಸಿಡರ್ ಮಾಡಿದ್ರು.
ಹಾಂ okay. ಹಾಂ ಸರ್.
ಆಮೇಲೆ ಕಾಸ್ಟ್ ಕೂಡ ಮ್ಯಾಕ್ಸಿಮಮ್ ಬಂದಿದೆ ಪರ್ ಕೆಜಿಗೆ ಏಲಕ್ಕಿ.
ಹಾಂ. ಹ್ಞೂ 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 ಹ್ಞೂ
ಅವರು they given 40 rupees, 45 rupees ಏನೋ ಇದು ಮಾಡಿದ್ರು ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಸೊ ನಂಬರ್ಸ್ ಹೇಳ್ಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ನಾನು ಮೊದಲನೇ ಸಲ ತೊಗೊಂಡೋದಾಗ ಇನ್ನೊಂದೇನೆಂದರೆ ಆಪ್ಕಾಮ್ಸಲ್ಲಿ ಮೊದಲನೇ ತೊಗೊಂಡೋಗಿದ ತಕ್ಷಣವೇ
ಹ್ಞೂ ಹ್ಞೂ
ಜಂಟಿ ಇರೋ ಬಾಳೆಹಣ್ಣು ಅದನ್ನು, ಆಮೇಲೆ ಸಣ್ಣ ಪುಟ್ಟ ಕಪ್ಪು ಚುಕ್ಕೆ ಇದ್ದರೂ ಸಾಕು, ಅದನ್ನು ವೇಸ್ಟು ಇದು ಸ್ಕ್ರ್ಯಾಪ್ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿಬಿಟ್ರು.
ಹ್ಞೂ ಹ್ಞೂ
ಆ ಥರ ಸುಮಾರು ಅಂದಾಜು 40-42 kg ತೆಗೆದಾಕ್ಬಿಟ್ರು ಸರ್ ಅದು.
ಓಕೆ.
ಔಟ್ ಆಫ್ 180 kgsನಲ್ಲಿ ಜಸ್ಟ್ ಇಮ್ಯಾಜಿನ್ ಮಾಡಿ 40 kg ಹೋಗ್ಬಿಡ್ತು ಅಂದರೆ ಆಲ್ಮೋಸ್ಟ್ 25% ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಜಸ್ಟ್ ಜಂಟಿ ಇರೋ ಹಣ್ಣು ಎರಡೆರಡು ಹಣ್ಣು ಬಂದಿರೋದನ್ನೆಲ್ಲ ಇದು ವೇಸ್ಟ್ ಅಂತ ತೆಗೆದು ಬಿಡ್ತಾ ಇದ್ದಾರೆ.
ಹ್ಞೂ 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 ಓಕೆ.
ಅದನ್ನು ಸಣ್ಣ ಪುಟ್ಟ ಚುಕ್ಕೆ ಬಂದಿದ್ರು ಅಷ್ಟೇ, ಅದನ್ನೆಲ್ಲ ತೆಗೆದುಬಿಟ್ರು. ಆಮೇಲೆ ನ್ಯಾಚುರಲ್ ಫಾರ್ಮಿಂಗಲ್ಲಿ ನಮ್ಗೆ ನೋಡ್ದಂಗೆ ನಾವು ಯಾವುದೇ ರೀತಿ ಇದಾಕಿಲ್ದೇ ತುಂಬ ಶೈನಿಂಗ್ ಆ ಥರ ಏನೂ ಬರೋದಿಲ್ಲ.
ಹೌದು.
ನ್ಯಾಚುರಲ್ ಬಂದು ಆಮೇಲೆ ಕೆಲವು ಬರ್ಡ್ಸ್ ಬಂದು ಕೂತಿರುತ್ತೆ, ಟಚ್ ಮಾಡಿರುತ್ತೆ, ಅದರಿಂದ ಸಣ್ಣ ಪುಟ್ಟ ಡಾಟ್ಸ್ ಆಗಿರುತ್ತೆ, ಅದನ್ನೆಲ್ಲ ಕೂಡ ಅವರು ರಿಜೆಕ್ಟ್ ಅಂತ ಮಾಡಿದ್ರು.
ಹಾಂ ಹಾಂ. ಹೌದು. ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಾಡಿ I think for that one I got it somewhere around 3700 rupees ಏನೋ ಪೇ ಮಾಡಿದ್ರು 140 kgsಗೆ.
ಹಾಂ. ಓ ಓಕೆ.
ಹಾಗೆ ಅವಾಗ then I decided ನನ್ನ ಪ್ರಾಡಕ್ಟ್ಗೆ ನನ್ನದೇ ಆದ ಒಂದು ಮಾರ್ಕೆಟ್ ಬಿಲ್ಡ್ ಮಾಡ್ಕೊಳ್ಬೇಕು, ಇಲ್ಲ ಇವರಲ್ಲ ಅಂತ ಹೇಳಿಬಿಟ್ಟು ನಮ್ಮದು, ಯಾಕಂದರೆ ನಮ್ಗೆ ಅದ್ರದ್ದು ವ್ಯಾಲ್ಯೂ ಆಗಲಿ ಎಷ್ಟು ಶ್ರಮ ಪಟ್ಟಿರ್ತೀವಿ ಅದನ್ನು ಅವ್ರ ಗಣನೆಗೆ ತಗೊತಾ ಇಲ್ಲ.
ಇವರೆಲ್ಲ ನಮ್ಮ ಗ್ರಾಹಕರು, ಇವ್ರಿಗೂ ಕೊಡಂಗಿಲ್ಲ ನಾವು. ಹಾಂ ಹಾಂ. ಹೌದು.
ಅದೇ
ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ದು ತಪ್ಪಿದ್ರೆ ನ್ಯಾಚುರಲ್ ಆಗಿ ಬೆಳೆದಿರೋ ಅಂಥ ಹಣ್ಣುಗಳಾಗಲಿ ಅದಕ್ಕೆ ಒಂದು ಬೇರೆ ಬೆಲೆ ಇರುತ್ತೆ. ಬೇರೆ ಬೆಲೆ ಅಂದರೆ ನಾನು ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳಿ ಅಂತ ಹೇಳ್ತಲ್ಲ, ದುಡ್ಡು ಜಾಸ್ತಿ ಕೊಟ್ಟು ತಗೊಳ್ಳಿ ಅಂತಲ್ಲ, ಅದರ ರುಚಿ,
ನಾ ಅಲ್ಲ, ನನ್ನ ಬರೀ ದುಡ್ಡು ಕಾಸು ವಿಷಯದಲ್ಲೇ ಅಂತ ಹೇಳ್ತಾ ಇಲ್ಲ ನಾನು. ಹೌದು, ರುಚಿ ಅಂದರೆ ಅಟ್ಲೀಸ್ಟ್ ನನಗೇನಾದ್ರೆ ಒಬ್ಬ ಕೆಲಸ ಮಾಡಿದವ್ರಿಗೆ ಅಪ್ರಾಕ್ಸಿಮೇಟ್ ನೀವು ಹೆಂಗೆ ಕಾಂಪನ್ಸೇಟ್ ಮಾಡ್ತೀರಾ ಫೈನಾನ್ಷಿಯಲ್ ಅನ್ನೋದು ಬೇರೆ ವಿಷಯ, ಬಟ್ ಅದಕ್ಕೊಂದು ರೆಕಗ್ನಿಷನ್ ಅನ್ನೋದು ಬೇಕಲ್ಲ ಸರ್.
ಅದರ ಕ್ವಾಲಿಟಿ. ಹೌದು.
ಅವಾಗ ಸಮಾಧಾನ ಸಿಗುತ್ತೆ ನಿಮಗೆ.
ಹ್ಞೂ ಹೌದು.
ಆವಾಗ ನನ್ನದೇ ಆದ ಒಂದು ಮಾರ್ಕೆಟ್ ಮಾಡ್ಕೊಳ್ಬೇಕು. ಯಾಕಂದರೆ ಈಗ ನಾನು ಬರೀ ಬಾಳೆಹಣ್ಣು ಬಗ್ಗೆ ಯೋಚನೆ ಮಾಡೋದಲ್ಲ, ಪ್ರಾಬಬಲಿ ನೆಕ್ಸ್ಟ್ ಇಯರಿಂದ ನನಗೆ ಬಟರ್ ಫ್ರೂಟ್ ಸ್ಟಾರ್ಟ್ ಆಗುತ್ತೆ, ಅವಕಾಡ ಸ್ಟಾರ್ಟ್ ಆಗುತ್ತೆ, ಅದಕ್ಕೂ ಆದ ನನ್ನದೇ ಆದ ಗ್ರಾಹಕರ ಒಂದು ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ ಹೌದು. ಹ್ಞೂ ಖಂಡಿತ.
ಅದಕ್ಕೆ ನಾನು ಆದಷ್ಟು ಇದಾಗಲಿ ಅಂತ ನಾನು ಬ್ಯಾಂಗ್ಳೂರಿಗೆ ಫಸ್ಟ್ ಇದಾದಾಗ ಒಂದು 20 kgನ ಅರ್ಧ ಅರ್ಧ kg ಒಂದು ಲೈಕ್ ಅಪಾರ್ಟ್ಮೆಂಟ್ನಲ್ಲಿ ಸ್ಟೇ ಮಾಡೋವಂಥ ಒಂದಿಷ್ಟು ಸ್ನೇಹಿತರಿಗೆ ನೀವು ಟೇಸ್ಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ನಾನು ಕೊಟ್ಟಿದ್ದೆ.
ಹ್ಞೂ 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 ಫ್ರೀಯಾಗಿ.
ಫ್ರೀಯಾಗಿ ಕೊಟ್ಟಿದ್ದೆ ಫಸ್ಟ್ ಇದರಲ್ಲಿ.
ಹಾಂ ಹಾಂ
ಅವರು ಒಂದು 15 ಡೇಸು 20 ಡೇಸ್ ಆದಮೇಲೆ ಕಾಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ತುಂಬ ಚೆನ್ನಾಗಿದೆ ನಮಗೆ ತಂದುಕೊಡಿ ಇದನ್ನು ಅಂತೇಳಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಮೊನ್ನೆ ನಾನು ಬೆಳೆದಾಗ ಸಮಯರ್ ಅರೌಂಡು ಇದನ್ನೇ 80 rupees kg ಥರ, 80 rupees kg ಥರ ಅವ್ರಿಗೇನೆ ನಾನು ಹೋದೆ ಒಂದು ಅವರು ಅಪಾರ್ಟ್ಮೆಂಟ್ ಇದರಲ್ಲಿ ವಾಕಿಂಗ್ ಟ್ರ್ಯಾಕ್ನಲ್ಲಿ ಬನ್ನಿ ಇದು ಮಾಡಿ ಅಂತೇಳಿ ವೆಹಿಕಲ್ ತೊಗೊಂಡು ಹೋದೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ
ಸಮಯ ನಾನು ಇಲ್ಲಿಂದ ತೊಗೊಂಡು ಹೋಗ್ಬೇಕಾದ್ರೆ ಒಂದು ಅರ್ಧ ಒಂದೊಂದು kg 2-2 kg ಥರ ಎಲ್ಲ ಕಟ್ ಮಾಡಿ ಪ್ಯಾಕ್ ಮಾಡಿ ತೊಗೊಂಡು ಹೋಗಿದ್ದೆ. ಅವರೆಲ್ಲ ಬಂದಿದೆ 2 kgs 3 kgs ಆ ಥರ ಬಂದಿದೆ, ಅಲ್ಲೇ ತೊಗೊಂಬಿಟ್ರು ಸರ್ ಅದು.
ಓಕೆ. ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಏನೇ ಬಂದರೂ ಲೈಕ್ ಇಲ್ಲಿ ನನ್ನ ಮುಂದೆ ನಂದು ಬಟರ್ ಫ್ರೂಟ್ಗಾಗಲಿ ಇದಾಗಲಿ ಒಂದು ಬೇಸ್ ಕ್ರಿಯೇಟ್ ಆದಂಗೆ ಆಯಿತು ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನಗನ್ಸಿದ್ದು ಏನಂದ್ರೆ ಆರ್ಗ್ಯಾನಿಕ್ ನಾವು ಫಾರ್ಮಿಂಗ್ ಮಾಡೋದು ಒಂದು ಅದೊಂದು ಸೆಕ್ಟರ್ ಆದರೆ ಅದು ನೆಕ್ಸ್ಟು ಅದಕ್ಕೆ ತಕ್ಕನಾಗೆ ಮಾರ್ಕೆಟಿಂಗ್ ಮಾಡೋದು ಕೂಡ ಸ್ವಲ್ಪ ನಮ್ಮದು ನಾವೇ ಅದೊಂದು ಸ್ವಲ್ಪ ಅದರಲ್ಲಿ ಎಫರ್ಟ್ ಹಾಕಬೇಕಾಗತ್ತೆ ಸರ್ ಅದರಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹೌದು. ಹಾಗಾಗಿ ಮಾರ್ಕೆಟ್ನ ನೀವು ಕಂಡಿಡ್ಕೊಂಡಿದ್ದೀರಾ.
ಹೌದು ಸರ್.
ನಾವು ಕಂಡಿಡ್ಕೋಬೇಕು ಅಂತ ನಿಮಗೆ ಆಪ್ಕಾಮ್ಸ್ ಹೋದ್ಮೇಲೆ ಗೊತ್ತಾಯ್ತಾ?
ಈ ಕಡೆ ನಾನು ಆಪ್ಕಾಮ್ಸ್ ಕೇಳಿ ಬೇರೆಯವ್ರ ಅನುಭವ ಕೇಳಿದ್ದೆ ನಾನು, ಹಿಂಗೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದರು ನನಗೆ, ನಮ್ಮದು ಇಲ್ಲಿ ಯಾರಿಗೆ ಒಂದ್ಸಲ ಬೇರೆಯವ್ರು ಬಂದು ನೋಡಿದವರು, ಇಷ್ಟು ಸಣ್ಣ ಸಣ್ಣ ಇದೆ ಬಾಳೆಹಣ್ಣು, ಯಾರು ನಿಮ್ದನ್ನು ತಗೊಳ್ತಾರೆ, ಯಾರ್ದು ತಗೊಳ್ಳೋದೇ ಇಲ್ಲ ಅಂತ ಕೇಳ್ಪಟ್ಟಿದ್ದೆ.
ಓಕೆ. ಹಾಂ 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 ಓಕೆ.
ಬಟ್ ಏನೇ ಆದರೂ ನೀವು ಅಂತ ಸ್ವಂತ ಅನುಭವ ಅನ್ನೋದು ಇದೆಯಲ್ಲ ಸರ್, ಅದಕ್ಕೆ ನೋಡೋಣ ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅಲ್ಲಿ ಹೋಗಿದ್ದೆ ನಾನು.
ಹಾಂ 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 ಸರ್. ಓಕೆ, ಇದು ನಿಮ್ಮ ತೋಟದ ಕೊನೆಯ ಭಾಗನ ಫೆನ್ಸಿಂಗ್ ಇಲ್ಲಿ ಬರುತ್ತೆ.
ಹಾಗೆ ಹೌದು ಸರ್, ಹೌದು ಹೌದು.
ಓಕೆ,
ಸುತ್ತಲೂ ಕೂಡ
ಇಲ್ಲಿ ತುಂಬ ಇದು ಹಾಕೊಂಡಿದ್ದೀರಾ ತೊಗರಿ.
ಇದ್ರ ಜೊತೆಗೆ ನಾನು ಒಂದು ಇವಾಗ ಇದು ಪರ್ಮನೆಂಟಾಗಿ ಗ್ಲಿರಿಶೀಡಿಯಾ ಜೊತೆಗೆ ಕೂಡ ನಾನು ಉದ್ದಕ್ಕೂ ಕೂಡ ತೋಟದ ಎಡ್ಜ್ ಟು ಎಡ್ಜು ಏನು ಗೊಬ್ಬರದ ಗಿಡ ಅಂತ ಹೇಳ್ತಾರೆ, ಗ್ಲಿರಿಶೀಡಿಯಾ ಕೂಡ ಹಾಕೋ ಬಂದಿದ್ದೀನಿ ಸರ್ ನಾನು.
ಹ್ಞೂ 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 ಓಕೆ. ಹಾಂ ಸರ್.
ಪ್ರಾಬಬಲಿ ಇನ್ನೊಂದು ಬಂದಿದೆ, ಅದು ಕಟ್ ಮಾಡಬೇಕು. ಇನ್ನೊಂದು 2-3 ತಿಂಗಳಾದಮೇಲೆ ಇನ್ನೊಂದು ಸ್ವಲ್ಪ ಹೈಟ್ ಬರಲಿ, ಆಮೇಲೆ ನಾನು ಬುಡದಿಂದ ಕಟ್ ಮಾಡಿ ಹಾಕೊಂಡು ಅದೊಂದ್ಸಲ ಗ್ಲಿರಿಸೀಡಿಯಾ ಹಾಕಿರೋದಂದರೆ ಪರ್ಮನೆಂಟು ಇದಾದಂಗೆ ಹೇಳ್ತಾರೆ.
ಹಾಂ ಹಾಂ ಓಕೆ.
ಅದರಲ್ಲಿ 3 ಅಂಶಗಳಿರುತ್ತೆ ಅಂತ ಹೇಳ್ತಾರೆ ಅದ್ರ ಎಲೆಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವೇನು ಇವಾಗ ಸಪ್ರೇಟ್ ಸಪ್ರೇಟ್ ನೋಡ್ತಾ ಇದ್ದೀವಿ, ಆ ಅಗಸೆ, ಬಾಳೆ, ಫಾಸ್ಫರಸ್ಗೆ ಇದರಲ್ಲಿ ಏನು ಹೇಳ್ತಾರೆ, ಇದ್ರ ಎಲೆಗಳಲ್ಲಿ ಇದ್ರಲ್ಲಿ ಕಡ್ದು ಹಾಕಿದ್ರೆ ನಿಮಗೆ ಎಲ್ಲ ಅಂಶಗಳು ಸಿಕ್ಕುತ್ತೆ ಇದರಲ್ಲಿ ಅಂತ ಹೇಳ್ತಾರೆ ಇದರಲ್ಲಿ.
ಹ್ಞೂ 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 ಓಕೆ. ಹ್ಞೂ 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 ಹಾಂ ಸರ್.
ಹಾಗೆ
ಅಲ್ಲ, ಇಲ್ಲಿ ನೀವು ಯಾಕೆ ಈ ಟಿಂಬರ್ ಪ್ಲಾಂಟ್ಸ್ ಹಾಕಿಲ್ಲ, ಗಿಡಗಳು?
ಇಲ್ಲ, ಮಧ್ಯ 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 ಒಂದೊಂದು ನಿಮಗೆ ಮಹಾಗನಿ ಇದೆ ಸರ್.
ಇಲ್ಲಿದೆಯಾ?
ಹಾಂ, ಹತ್ತತ್ತಡಿಗೆ ಒಂದೊಂದು ಮಹಾಗನಿ ಇದೆ.
ಹಾಂ ಹಾಂ
ಅದು ಸ್ವಲ್ಪ ಇದು ಓವರ್ ರೂಲ್ ಮಾಡಿದೆ. ಇಲ್ಲಿ ಮಹಾಗನಿ ಇದೆ, ಇಲ್ಲೊಂದೊಂದು ಮಹಾಗನಿ ಇದೆ.
ಹಾಂ ಓಕೆ. ಇದಕ್ಕೊಂದು ಸ್ವಲ್ಪ ಜಾಗ ಕೊಟ್ಟರೆ ಇದು ಬೇಗ ಬರುತ್ತೆ.
ಆ ಜಾಗ ಬರುತ್ತೆ ಬರುತ್ತೆ, ಅದು ಮಾಡ್ಬೇಕು ಸರ್. ಈಗ ಇದೊಂದು ಸ್ವಲ್ಪ ಬೆಳೆದ ಮೇಲೆ ಇದನ್ನೆಲ್ಲ ನೆಕ್ಸ್ಟ್ ನೀರು ಕೊಡ್ಬೇಕಾದ್ರೆ ಇದನ್ನೆಲ್ಲ ಕಟ್ ಗ್ಲಿರಿಸೀಡಿಯಾನ ಎಲೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ಬಿಟ್ಟರೆ ಆವಾಗ ಅದು ಮಹಾಗನಿ ಎದ್ದೇಳುತ್ತೆ ಸರ್.
ಹಾಂ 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 ಹ್ಞೂ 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 ಓಕೆ.
ಅದು
ಹಾಂ ಸರ್.
ಮೈನ್ ಉದ್ದೇಶ ನಮಗೆ ಇದು ಮಾಡಿದ್ದೀನಿ ಅಂದರೆ ಭೂಮಿ ಎಲ್ಲೂ ಎಕ್ಸ್ಪೋಸ್ ಆಗಬಾರ್ದು ಅಂತ ಸರ್.
ಹಾಂ ಹೌದು.
ನೋಡಿ ಇಲ್ಲಿ ನೋಡಿ, ಇಲ್ಲಂತ ಹೇಗಿದೆ.
ಅಯ್ಯೋ, ಏನು ಸರ್ ತೊಗರಿ ಇಲ್ಲಿ ಹಿಂಗೆ ಕಾಣುತ್ತೆ?
ಹೌದು ಸರ್, ನೋಡಿ <laughs> ಇಲ್ಲಂತೂ ಇದಂತೂ ಆ್ಯಕ್ಚುಲಿ ತುಂಬ ನಮ್ಮ ಫೇವ್ರೇಟ್ ಜಾಗ ಇದು.
ಪೊದೆ ಪೊದೆ. ಅಯ್ಯೋ, ಏನು ಸರ್ ಇದು?
ಎರಡೂ ಕಡೆ <laughs>
ಹಾಂ, ಯಾವುದೋ ಬೇರೆ ಲೋಕಕ್ಕೆ ಬಂದಂಗೆ ಆಯ್ತಲ್ಲ ಸರ್ ಈಗ.
ಆ್ಯಕ್ಚುಲಿ ಹೇಳ್ತಿರ್ತಾರೆ ನಮ್ಮ ಸ್ನೇಹಿತರೆಲ್ಲ, ಈ ಲಾಲ್ಬಾಗ್ನಲ್ಲಿ ಇಲ್ಲ ಕಲರ್ ಗುಲ್ಮೋಹರ್ ಅಂತ ಹೇಳ್ತಾರೆ, ಗುಲ್ಮೋಹರ್ ವಾಕ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ
ಹಾಂ, ಅಯ್ಯೋ ನಿಜಲ್ಲೂ ಸರ್ ಎಷ್ಟು ವ್ಯವಸ್ಥಿತವಾಗಿ ಹಾಕೊಂಡಿದ್ದೀರಾ ಅಂದ್ರೆ
ಆ ಥರ. ಇದು ನಾನು ಓಡಾಡಲಿಕ್ಕೆ ವೆಹಿಕಲ್ಗೆ ಇದು ಮಾಡಲಿಕ್ಕೆ ಅಂತಾನೆ ಇದು ಇಟ್ಕೊಂಡಿರೋದು ಇದು. ಅದಕ್ಕೆಲ್ಲ
ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸರ್.
ಅಲ್ಲ, ಅದಕ್ಕೆ ಅಲ್ಲ, ನನಗೆ ಅದಕ್ಕೆ ಇಲ್ಲಿ ಈ ಜಾಗದಲ್ಲಿ ನನಗೆ ಆ ವಾತಾವರಣದ ವಾಟರ್ದು ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು.
ಅಯ್ಯೋ, ಈಗ ಹಾಂ ಹಾಂ
ಬಟ್ ಮಧ್ಯದಲ್ಲಿ ಹಿಂಗೆ ಕಣ್ಣಿಗೆ ಪೈಪ್ ಕಂಡ್ಬಿಟ್ರೆ ಅಂತ.
ಇಲ್ಲ, ಅದು ನನಗೆ ಅದು ಅದೇ ಅದೇ ಅದೊಂದು ಖೇದಕರ ವಿಚಾರ.
ಹಾಂ, ಅದು ಚೆನ್ನಾಗಿದೆ.
ಮೇಲ್ಗಡೆಯಿಂದ ಸುರಿಸ್ತೀವಿ ಓಕೆ, ಆದ್ರೆ ಪೈಪ್ ಇರುತ್ತಲ್ಲ 10 ಅಡಿಗೆ 20 20 ಅಡಿಗೆ ಒಂದೊಂದು, ಅದೊಂದು ನಮಗೆ ಒಂಚೂರು ಇಷ್ಟ ಆಗ್ಲಿಲ್ಲ.
ಹಾಂ, ಅಲ್ಲಿ ಅಕಸ್ಮಾತ್ ಇದ್ರೊಳಗೆ ಹೈಡ್ ಮಾಡ್ಲಿಕ್ಕಾಗತ್ತಾ ಪೈಪ್ನ ಎಲ್ಲಾರು ಅಂತ. ಆಮೇಲೆ ಟೆಂಪ್ರವರಿ ಆಗ್ಬಿಡುತ್ತಲ್ಲ ಪ್ರಾಬಬಲಿ. ಈ ತೊಗರಿ ಇನ್ನೊಂದು ನಾಳೆ ಬೇಸಿಗೆವರೆಗೂ ಇರುತ್ತೆ, ಆಮೇಲೆ ಹೋಗ್ಬಿಡುತ್ತಲ್ಲ, ಅಷ್ಟರೊಳಗಡೆ ಅವಾಗ ಪೈಪ್ಗಳೆಲ್ಲ ವಿಸಿಬಲ್ ಆಗಿಬಿಡುತ್ತೆ.
ಹಾಂ ಹಾಂ. ಓಕೆ, ಹೌದು.
ಅದಕ್ಕೆ ಇಲ್ಲೆಲ್ಲ ನಿಮಗೆ ಕಾಣ್ಬೋದು, ಇಲ್ಲೆಲ್ಲ ಮಾಗನಿ 5-5 ಅಡಿ 6 ಅಡಿ ಬಂದಿದೆ ಇಲ್ಲಿ.
ಹಾಂ ಸರ್.
ಅದು ಕಾರ್ನರಲ್ಲಿ ಪೂರ್ತಿ ಒಂದು 220 ಗಿಡ ಮಹಾಗನಿ ಹಾಕಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಟೋಟಲ್.
220 ಕಾರ್ನರಲ್ಲಿ,
ಹೌದು, ಬಾರ್ಡರ್ಸು, ಬಾರ್ಡರ್ ಟೋಟಲ್ಲು.
ಬಾರ್ಡರಲ್ಲಿ, ತೋಟದ ಸುತ್ತ 220.
ಆಮೇಲೆ ಸೆಂಟ್ರಲ್ಲಿ ಒಂದು 15 ಗಿಡ ಏನೋ ಬಂದಿದೆ ಮಹಾಗನಿನೇ.
ಏನು ಮಹಾಗನಿ?
ಸೆಂಟ್ರ್ ಒಂದು ಲೈನ್ ಇದೆಯಲ್ಲ, ಪೈಪ್, ವಾಟರ್ ಪೈಪ್ ಹೋಗಿದೆಯಲ್ಲ, ಅಲ್ಲೊಂದು 15 ಅಂದಾಜು ಎಲ್ಲ ಸೇರಿ ಒಂದು 230 ಗಿಡ ಹಾಕಿದ್ದೀವಿ.
ಓಕೆ. ಹಾಂ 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 ಹಾಂ.
ಅದ್ರಲ್ಲಿ ಪ್ರಾಬಬಲಿ ಒಂದು 7-8 ಗಿಡ ಹೋಗಿರುತ್ತೆ ಮಧ್ಯದಲ್ಲಿ.
ಈ ತೊಗರಿ ಇದೆಯಲ್ಲ ಸರ್, ತೊಗರಿನ ಎಷ್ಟು ಕೆಜಿ ಹಾಕಿದ್ದೀರ ನಿಮ್ಮ ತೋಟಕ್ಕೆ?
ಹಾಂ, ನಾನು ತಿಳಿದಂಗೆ ನಾವು 5 kg ತಂದಂಗೆ ನಾಪ್ಕ, 5 kg ತಂದಂಗೆ ನಾಪ್ಕ, 5 kg ಕಡಲೆ ಹಾಕ್ದಾಗ ಹಾಕಿದ್ದು ಸರ್ ಇದು.
5 kg. ಹಾಂ ಹಾಂ ಹಾಂ. ಏನು ಸುಮ್ಮನೆ ಸಾಲು ಒಂದು ಸಾಲು ಬಿಟ್ಕೊಂಡು ಹೋಗ್ಬಿಟ್ಟಿದ್ದೀರ ಹಂಗೆ ಪಟ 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 ಅಂತ.
ಕಡಲೆಕಾಯಿನಲ್ಲಿ ಸಾಲು ಬಿಟ್ಕೊಂಡು ಹೋಗಿದ್ದು ಅಷ್ಟೇ ಇದು, ಸಾಲು ಬಿಟ್ಕೊಂಡು ಹೋಗಿದ್ದು, ಸಾಲು ಬಿಟ್ಕೊಂಡು ಹೋಗಿದ್ದು.
ಹಾಂ ಹಾಂ
ಹ್ಞೂ, ಆಲ್ಮೋಸ್ಟು ಇಲ್ಲಿಂದ ಇಲ್ಲಿಗೆ I think ತೊಗರಿ 8 ಸಾಲಿಗೆ ಒಂದು ಸಾಲು ಬಿಟ್ಟಿದ್ದು ಅನ್ಸುತ್ತೆ.
ಹಾಂ ಹಾಂ ಹಾಂ
ಕಡಲೆಕಾಯಿ ಸಾಲುಗಳ ಮಧ್ಯದಲ್ಲಿ 8 ಸಾಲಿಗೆ ಒಂದು ಸಾಲು ತೊಗರಿ ಬಿಟ್ಟಿದ್ದು.
ಹಾಂ. ಓಕೆ.
ಇದು ಚೆನ್ನಾಗಿದೆ ಪಾತ್ ತುಂಬ, ಇದು ನಮ್ಮ ಫೇವ್ರೇಟ್ ಪಾತ್ ಇದು.
ಏ ಸಖತ್ತಾಗಿದೆ ಸರ್, ನನಗೂ ಫೇವ್ರೇಟ್ ಆಗೋಯ್ತು ಇದು.
<laughs> ಇದು
ನಿಮಗೆ ತೊಗರಿ ಇದ್ರಲ್ಲಿ ಚೆನ್ನಾಗಿ ಸಿಕ್ತಾ?
ನಂಬರ್ಸ್ <laughs> ಅಗೈನ್ ನಂಬರ್ಸ್ ಬಂದರೆ ಅದು ಇದೇನಾಗಿಲ್ಲ ಸರ್.
ಹ್ಞೂ
ಅಂದರೆ ಅಪ್ರಾಕ್ಸಿಮೇಟ್ಲಿ ನಾನೊಂದು ಟೋಟಲ್ ಅವಾಗ ಆಳುಗಳು ಕರ್ಸ್ಕೊಂಡು ತೊಗರಿ ಕಡಲೆಕಾಯಿ ಎಲ್ಲ ಬಿತ್ತೋದಕ್ಕೆ ಮಾಡೋದಕ್ಕೆ ಒಂದು 13,000 ರೂಪಾಯಿ ಖರ್ಚು ಮಾಡಿದ್ದೆ.
ಹ್ಞೂ. ಓಕೆ.
ಬಟ್ ತೊಗರಿ ಒಂದು ಬೆಳೆನಲ್ಲಿ ನಾನು ಕಾಯಿ ತೆಗಿಲಿಲ್ಲ, ತಳ್ಳು ಮಾಡಿ ಅದನ್ನು ಹೇಳ್ತಾರೆ, ಕಾಳನ್ನ ಎಲ್ಲ ಮಾಡಿ ಅದನ್ನು ಮಾಡಿ ಮೈಸೂರು RMCಗಾಗಿ ಇದು ಮಾಡಿದೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಸಮಯ 11,500 ರೂಪಾಯಿ ಏನೋ ಸಿಕ್ತು ಸರ್ ಅದು.
ಓ ಓಕೆ ಸರ್.
ಅದು ತೊಗರಿನಲ್ಲೇ ಅದು 13,000 ನಾನು ಖರ್ಚು ಮಾಡಿದ್ದು ತೊಗರಿ, ಕಡಲೆಕಾಯಿ, ಇದು ಮೂರು ಬಿತ್ತೋದಕ್ಕೆ ಮಾಡಿದ ಖರ್ಚು ಅದರಲ್ಲಿ.
ಹ್ಞೂ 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 ಹ್ಞೂ.
ಬಟ್ ತೊಗರಿನಲ್ಲಿ 11.5 ಸಿಕ್ತು ಡೈರೆಕ್ಟ್, ಇದು ಬೆನಿಫಿಟ್, ಎಕನಾಮಿಕ್ ಬೆನಿಫಿಟ್ಟು.
ಓಕೆ. ಹಾಂ.
ಬಟ್ ಇದನ್ನು ಯೋಚನೆ ಮಾಡಿ, ಅದರಿಂದ ಎಷ್ಟು ಇದು ಎಲೆಗಳು ಉದುರಿಸಿದೆ, ಎಷ್ಟು ಗೊಬ್ಬರ ಅಕಸ್ಮಾತ್ ಗೊತ್ತಿಲ್ಲ, ಅದು kg ಲೆಕ್ಕ ಹಾಕಿದ್ರೆ ಗೊಬ್ಬರನ ಇದನ್ನು ಎಷ್ಟು ನಾವು ಕನ್ವರ್ಟ್ ಮಾಡಬೇಕಾಗುತ್ತೆ, ಕನ್ವರ್ಷನ್ ಮಾಡಿದ್ರೆ ಎಷ್ಟಾಗ್ಬೋದು ನಿಮಗೆ ಅಲ್ವಾ?
ಹೌದು ಹೌದು ಹೌದು. ಹಾಂ ಹಾಂ. ಏ ಹೌದು ಸರ್, ಹೌದು. ಈಗ ನೆಲನೇ ಕಾಣ್ತಿಲ್ಲ ಸರ್, ಬರೀ ಆದ್ರೆ ಎಲೆನೇ ಕಾಣ್ತಾ ಇದೆ.
ಹೌದು, ನೋಡಿ ನೋಡಿ,
ಹಾಂ, ನೀವು ಇದಕ್ಕೆಲ್ಲ ಲೆಕ್ಕನೇ ಹಾಕೋಕ್ಕಾಗಲ್ಲ.
ಅಲ್ಲ ಅದನ್ನೆಲ್ಲ ನೀವು ಇದೇ ಮಾಡಲಿಕ್ಕಾಗಲ್ಲ ನೀವು ಇದಕ್ಕೆ.
ಹಾಂ, ಅದು ಬೇರೆ ಗಿಡಗಳಿಗೆ ನೈಟ್ರೋಜನ್ ಫಿಕ್ಸ್ ಮಾಡ್ತಾ ಇರುತ್ತೆ, ಅದನ್ನೆಲ್ಲ ನಾವು ಎಲ್ಲಿ ಲೆಕ್ಕ ಹಾಕೋಕ್ಕಾಗತ್ತೆ?
ಅಲ್ಲ ಹೇಳಿದ್ನಲ್ಲ, ನೀವು ಪ್ರತಿಯೊಂದೂ ನಾವು ಎಕನಾಮಿಕ್ಸ್ನಲ್ಲಿ ನಾವು ಕರೆನ್ಸಿ ಕನ್ವರ್ಟ್ ಮಾಡಲಿಕ್ಕಾಗಲ್ಲ ಸರ್ ಅದು.
ಹಾಂ. ಹ್ಞೂ ಹ್ಞೂ. ಹೌದು. ಇದು ಟ್ರೆಂಚ್ ಮಾಡಿದಿರಲ್ಲ ಇದು?
ಇದು ನಾನು ಬಿಗಿನಿಂಗ್ ಇದು ಮಾಡಿದ ತಕ್ಷಣವೇ ನಂದು ಬೋರ್ವೆಲ್ ಆ ಪಾಯಿಂಟಲ್ಲಿದೆ, ಆ ಪಾಯಿಂಟಲ್ಲಿದೆ.
ಹ್ಞೂ ಹ್ಞೂ. ಓಕೆ,
ಹೋಗೋಣ ಅಲ್ಲಿ ತಿರ್ಗಿ ವಾಪಸ್ ಆ ಕಡೆಗೆ ಬರಬೇಕಾಗತ್ತೆ ಡಿ ಬಾಳೆಹಣ್ಣು ನೋಡಲಿಕ್ಕೆ.
ಹೋಗೋಣ ನಡ್ರಿ.
ಬನ್ನಿ ನೋಡಿ ಬರೋಣ.
ಈ ಟ್ರೆಂಚು ಆ ಕಡೆಯಿಂದ ಸ್ಟಾರ್ಟ್ ಆಗೋದು ಅರ್ಧ ಅಡಿಗೆ ಸ್ಟಾರ್ಟ್ ಆದರೆ ಮಳೆ ನೀರು ಹಿಂಗೆ ಬರ್ತಾ ಬರ್ತಾ ಟ್ರೆಂಚು ಜಾಸ್ತಿ ಡೀಪ್ ಜಾಸ್ತಿ ಆಯ್ತಾ ಹೋಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಅದು ಬೋರ್ವೆಲ್ ಹತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಸಣ್ಣದ ಒಂದು ಫಿಲ್ಟ್ರ್ ಥರ ಕೆಳಗಡೆ ಆವಾಗ ಒಂದು ದಪ್ಪ ಜಲ್ಲಿ, ಸಣ್ಣ ಜಲ್ಲಿ, ಅದ್ರ ಮೇಲೆ ಒಂದು ಸ್ವಲ್ಪ ಮರಳು ಅದಾಗ್ಬಿಟ್ಟು ಬೋರ್ವೆಲ್ಗೆ ಜಮೀನು ಮಳೆ ನೀರೆಲ್ಲ ಹಿಂಗೋ ಥರ ಮಾಡ್ಕೊಂಡಿದ್ದೇನೆ ಅಲ್ಲಿ.
ಹ್ಞೂ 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 ಓಕೆ, ನೋಡೋಣ ಬನ್ನಿ ಸರ್. ಅದು ಯಮ್ಮ ಅಂದರೆ ಈ ತೊಗರಿ ಎಲ್ಲ ಒಂದೇ ಸಲ ಹಾಕಿದ್ದ ಲಾಸ್ಟ್ ಇಯರ್ ಜುಲೈಯಲ್ಲಿ, ಜೂನ್ ಜುಲೈಯಲ್ಲಿ ಮಳೆಗಾಲದಲ್ಲಿ ಹಾಕಿದ್ದೀರಾ?
ಎಲ್ಲ ಒಟ್ಟಿಗೆ ಲಾಸ್ಟ್ ಜೂನ್ ಜುಲೈನಲ್ಲಿ ಸರ್. ಹೌದು, ಅದು ಯೋಚನೆನ ಮಾಡ್ತಾ ಇದ್ದೆ ನಾನು. ಈಗ ಮ್ಯಾನ್ಯುಯಲಿಗೆ ಎಲ್ಲ ತೆಗೆಸ್ಬಿಟ್ಟು ನಾಳೆ ಸಮ್ಮರ್ವರೆಗೂ ಇದ್ದು ಏಪ್ರಿಲ್ವರೆಗೂ ನೋಡಿಕೊಂಡು ಆಮೇಲೆ ಅಕಸ್ಮಾತ್ ಏನಾದ್ರು ಉಳ್ತೆ ಪಲ್ತೆ ಉಳಿದಿದ್ರೆ ತೆಗೆದ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ರೌಂಡ್ ಹಾಕೋಣವಾ ಅಂತ ಹೇಳ್ಬಿಟ್ಟು.
ಹ್ಞೂ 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 ಓಕೆ, ಇದನ್ನು ತೆಗ್ಸ್ಬಿಟ್ಟು
ಇಲ್ಲ ಒಂದು ಅದು ಕಂಪ್ಲೀಟ್ ಅದ್ರದ್ದು ಒಂದು ಆಯುಸ್ಸು ಮುಗಿಲಿ ಅಂತ ಬಿಡೋದು.
ಅದೇ ಅದೇ ಆಯುಸ್ ಮುಗಿಲಿ ಅಂತಲೇ ಬಿಟ್ಬಿಡಿ.
ಹೌದಾ?
ಇದೆಲ್ಲ ಆಯುಸ್ ಮುಗ್ದಿದೆ ಅನ್ಸುತ್ತಲ್ಲ?
ಕೆಲವೆಲ್ಲ ಅದೇ ಇದರಲ್ಲಿ ಒಂದು 30% ಕೆಲವೆಲ್ಲ ಫುಲ್ ಡ್ರೈ ಆಗ್ತಾ ಬಂದಿದೆ ಅದರದ್ದು.
ಹ್ಞೂ ಹೌದು.
ಅದು ಡ್ರೈ ಆಗಿರೋ ಜಾಗದಲ್ಲೆಲ್ಲ ಮಹಾಗನಿ ಎದ್ದಿದೆ, ಗೊತ್ತಾಗುತ್ತೆ ನಿಮಗೆ.
ಹಾಂ, ಅದೇ ನೋಡಿ, ಬೆಳಕು ಎಷ್ಟು ಇಂಪಾರ್ಟೆಂಟು, ಸೂರ್ಯನ ಕಿರಣ.
ಹೌದು ಸರ್. ಅಲ್ಲ, ನನಗೆ ಅನಿಸಿದ್ದೇನೆಂದರೆ ನಿಮಗೆ ವ್ಯವಸಾಯದಲ್ಲಿ ಫಸ್ಟು ನಾವು ತಿಳ್ಕೊಳ್ಬೇಕಾಗಿರೋದೇ ಯಾವ ಗಿಡಕ್ಕೆ ಫೋಟೋಸಿಂಥಸಿಸ್ ಇದಕ್ಕೆ ಎಷ್ಟು ಫುಟ್ ಕ್ಯಾಂಡಲ್ಸ್ ಲೈಟ್ ಬೇಕು, ಅದ್ರ ಮೇಲೇ ಸಾರು ಪಾಳೇಕರ್ ಸರ್ ಕೂಡ ಮಲ್ಟಿ ಲೇಯರ್ ಪ್ಲ್ಯಾನ್ ಮಾಡಿದ್ದು ಕೂಡ ಅದೇ ಥರನೇ.
ಹಾಂ ಹೌದು, ಯಾವ ಗಿಡಕ್ಕೆ ಎಷ್ಟು. ಹೌದು. ಹ್ಞೂ ಹ್ಞೂ
ಅವರು ತುಂಬ ಹೈಯೆಸ್ಟ್ ಇರೋ ಗಿಡಗಳಿಗೆ ಸಮ್ 5600 ಫುಟ್ ಕ್ಯಾಂಡಲ್ಸ್ ಏನೋ ಬೇಕು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಸೆಕೆಂಡು ಅಡಿಕೆ ಅಲ್ಲಿ ಸೆಕೆಂಡ್ ಲೇಯರ್ ಬರುತ್ತಲ್ಲ, ಅದಕ್ಕೆಲ್ಲ ಸಮಯ ಅರೌಂಡ್ 3600ರಿಂದ 4000 ಬೇಕು.
ಓಕೆ. ಹಾಂ ಹಾಂ ಹ್ಞೂ
ಅದರ ನೆಕ್ಸ್ಟು ಬಾಳೆ, ಅದಕ್ಕೆ ಸಮಯ ಅರೌಂಡ್ 3000 ಬೇಕು.
ಹ್ಞೂ ಹ್ಞೂ
ಆ ಥರ ಲೇಯರ್ಸ್ ಕೆಳಗಡೆ ಹೋಗ್ತಾ ಹೋದಷ್ಟು ಅದು ಬೆಳಕಿನ ಅವಶ್ಯಕತೆ ಕಮ್ಮಿ ಕೇಳುತ್ತೆ ಅದಕ್ಕೆ.
ಓಕೆ. ಹ್ಞೂ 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 ನೀವು ತೆಂಗು ಮತ್ತು ಅಡಿಕೆ ಸೇಮ್ ಟೈಮಲ್ಲಿ ಹಾಕಿಲ್ಲ ಅಲ್ಲ?
ಸೇಮ್ ಇದಕ್ಕೆ ಇಲ್ಲ ಸರ್, ಇಲ್ಲ ಇಲ್ಲ.
ತುಂಬ ಅಂತರ ಕೊಟ್ಟಿದ್ದೀರಾ,
ಆಲ್ಮೋಸ್ಟ್ ತೆಂಗಿಗೂ ಅಡಿಕೆಗೂ ನೀವು ಈಸಿಲಿ 1.5 ವರ್ಷ ಡಿಫ್ರೆನ್ಸ್ ಇದೆ ಸರ್.
1.5 ವರ್ಷ ಡಿಫ್ರೆನ್ಸು.
ಒಂದು ತೆಂಗು ಸ್ವಲ್ಪ ಮೇಲೆ ಬರಲಿ ಅಂತ ಬಿಟ್ಟಿದ್ದೆ ನಾನು ತೆಂಗು.
ಅದೇನೆ ಅದೇನೆ, ತೆಂಗು ಮೇಲೆ ಬರಲಿ, ಅಡಿಕೆ ನಿಧಾನಕ್ಕೆ ಬರಲಿ.
ಹಾಂ ಹೌದು, ಆ ತೆಂಗುಗೂ ಬಟರ್ ಫ್ರೂಟ್ಗೂ.
ಹಾಂ
ಆಮೇಲೆ ಬಟರ್ ಫ್ರೂಟ್ ಏನಾಯಿತು ಅಂದರೆ ಇದು ನಮ್ಮ ಸ್ವಲ್ಪ ಡ್ರೈ ಏರಿಯಾ ಆದ್ದರಿಂದ ಸರ್ ಹೇಳಿದ್ರು, ಶಿವಕುಮಾರ್ ಸರ್ ಅವ್ರನ್ನ ಕೇಳಿದ್ವಿ, ಹಿಂಗೆ ಹಿಂಗೆ ಬಟರ್ ಫ್ರೂಟ್ ಹಾಕ್ತಾ ಇದೀವಿ ಏನು ಮಾಡ್ಬೋದು ಅಂತ.
ಹಾಂ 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 ಹಾಂ
ಅವ್ರು ಹೇಳಿದ್ರು ನಮ್ಮ ಜಿಲ್ಲೆ ಸ್ವಲ್ಪ ಬಿಸಿ ಆದ್ರ ಜಾಗ ಆದ್ರಿಂದ ಸಮ್ಮರಲ್ಲಿ ತಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು, ನೆತ್ತಿ ಮೇಲೆ ಸೂರ್ಯ ಬಂದಾಗ ಇದಾದಾಗ.
ಹ್ಞೂ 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 ಹ್ಞೂ
ಅದಕ್ಕೆ ಬಿಗಿನಿಂಗ್ ಒಂದು ಅದು 5 ಅಡಿ ಗಿಡ ಬೆಳೆಯೋವರೆಗೂ ಶೇಡ್ ನೆಟ್ ಕೊಡಿ ಅಂತ.
ಓಕೆ. ಹ್ಞೂ
ಅದಕ್ಕೆ ಸುತ್ತಲೂ 4 ಕಂಬ ನೆಟ್ಟು, ಸರ್ವೆ ಕಂಬ ನೆಟ್ಟು ಶೇಡ್ ನೆಟ್ ಕೊಟ್ಟು 9 ತಿಂಗಳು ಅದರಿಂದ ಗಿಡ ಆಚೆ ಬರೋವರೆಗೂ ಶೇಡ್ ನೆಟ್ಟಿಂದ ಈಚೆ 5.5 ಅಡಿವರೆಗೂ ಶೇಡ್ ನೆಟ್ ಹಾಕಿದ್ವಿ.
ಹ್ಞೂ ಹ್ಞೂ
ಅದು ಬಂದಮೇಲೆ ಶೇಡ್ ನೆಟ್ ತೆಗೆದ್ವಿ.
ಹ್ಞೂ ಹ್ಞೂ ಓಕೆ.
ಅದು ಬರೋವರೆಗೂ ನಾವು ಅಡಿಕೆ ಹಾಕೋದು ಅದು ಬೇಡ ಅಂತ ನಾವು ಬಿಟ್ಕೊಂಡಿದ್ದೆವು ನಾವು ಅವಾಗ.
ಹಾಂ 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 Okay sir, okay.
ಅದು ಗ್ಯಾಪ್ ಕೊಟ್ಕೊಂಡಿದ್ವಿ. ಅಡಿಕೆ ಹಾಕಿದ್ಮೇಲೆ ಅದ್ರ ನೆರಳಿಗೆ ಆಮೇಲೆ ನಾವು ಇದು ಬಾಳೆ ಇದನ್ನೆಲ್ಲ ಶುರು ಮಾಡ್ಕೊಂಡ್ವಿ ಅವಾಗ.
ಹಾಂ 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 ಓಕೆ.
ಅಡಿಕೆ I think ಅಡಿಕೆಗೆ ನಾನು ಹೇಳ್ದಂಗೆ 15 ತಿಂಗಳಾಗಿದೆ.
ಹ್ಞೂ
ಬಾಳೆ ಅದಾದ ಅಡಿಕೆ ಹಾಕಿದ್ದ ಒಂದು 2 ಮಂತ್ಸ್ಗೆನ ಬಾಳೆ ಹಾಕಿದ್ದು ಸರ್ ನಾವು.
ಹ್ಞೂ
ಸೊ ಸಮಯರ್ ಅರೌಂಡ್ 13 ಮಂತ್ಸ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನೀವು ಟ್ರೆಂಚ್ ನೋಡಿದ್ದದು ಅಲ್ಲಿಂದ ನೋಡ್ಕೊಬಂದ್ರಲ್ಲ, ಟ್ರೆಂಚ್ ಅಲ್ಲಿ ಆ ಕಡೆ ಅರ್ಧ ಅಡಿಯಿಂದ ಸ್ಟಾರ್ಟಾಗಿ ಇಲ್ಲಿ ದಕ್ಷಿಣದಿಂದ ದಕ್ಷಿಣಕ್ಕೆ ಅರ್ಧ ಅರ್ಧದಿಂದ ಸ್ಟಾರ್ಟಾಗಿ ಇಲ್ಲಿ ಬೋರ್ವೆಲ್ ಪಾಯಿಂಟ್ ಇದು.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇಲ್ಲಿ ಉತ್ತರಕ್ಕೆ ಬರೋಷ್ಟ್ರೊಳಗಡೆ ಇಲ್ಲಿ ಡೆಪ್ತ್ ಜಾಸ್ತಿ ಆಗಿರ್ತದೆ. ಇದು ಬೋರ್ವೆಲ್ ಪಾಯಿಂಟ್, ಇದು
ಓಕೆ.
ಬೋರ್ವೆಲ್ ಪಾಯಿಂಟು.
ಹಾಂ,
ಇಲ್ಲಿಗೆ ಬರೋಷ್ಟ್ರೊಳಗೆ ಆಲ್ಮೋಸ್ಟ್ 2.5 feet to 3 feet ಬರುತ್ತೆ.
ಏನು ಸರ್ ಅದು?
ಮೋಸ್ಟ್ಲಿ ಮೊಲ ಇರಬೇಕು, ಇಲ್ಲದೇ ಇದ್ದರೆ ಇದೇನು ಹೇಳ್ತಾರೆ ಮುಂಗ್ಸಿ.
ಮೊಲ? ಏ, ಮುಂಗ್ಸಿ ಅಷ್ಟು ಫಾಸ್ಟಾಗಿ ಹೋಗಲ್ಲ, ಮೊಲ ಇದು.
ಹೌದು, ಆ ಮೊಲ ಇರ್ಬೇಕು ಸರ್.
ಸರಿಯಾಗಿ ಕಾಣಲಿಲ್ಲ, ಒಂದು ಸ್ವಲ್ಪ ದೂರ ಹೋಗಿದ್ರೆ ಅದು ಕಾಣ್ತಿತ್ತೇನೋ.
<laughs>
ಅದು ಹಿಂಗ್ಸೋ ಅಂಥದ್ದು ಮಾಡ್ಕೊಂಡಿದ್ದೀರಾ, ನೀರು ಹಿಂಗೋ ಅಂಥದ್ದು?
ಹೌದು, ನೀರು ಒಳಗಡೆ ಹಿಂಗ್ಕೊಳ್ಳುತ್ತೆ ಸರ್ ಅದು.
ಅದು ಹೇಳಿ ಸರ್ ಇನ್ನೊಂದ್ಸಲ.
ಇಲ್ಲಿ ಒಳಗಡೆ ಬಂದಿದೆ. ಆಗ ಮಾಡಿದಾಗ ಬಿಗಿನಿಂಗ್ ತೋಟ ಮಾಡ್ಬೇಕಾದ್ರೆ ಅದು ಮಾಡಿದ್ದು, ನೀರು ಒಳಗಡೆ ಮಳೆ ನೀರು ಹೋಗಬಾರ್ದು ಅಂತ.
ಹ್ಞೂ ಹ್ಞೂ ಹಾಂ
ಅಲ್ಲಿಂದ ಆ ಕಡೆಯಿಂದ ದಕ್ಷಿಣದಿಂದ ಉತ್ತರದವರೆಗೂ ಬರುತ್ತೆ ನೀರು.
ಓಕೆ. ಹಾಂ
ವಾಟರ್ ನಮ್ದು ಈ ಕಡೆ ಮಾಡ್ಕೊಂಡಿದ್ದೀವಿ.
ಓಕೆ. ಅಲ್ಲಿ ಟ್ರೆಂಚಲ್ಲಿ ಬರೋ ನೀರು ಇಲ್ಲಿಗೆ ಬರುತ್ತೆ.
ಇಲ್ಲಿ ಬಂದ್ಬಿಟ್ಟು ಬಿಗಿನಿಂಗ್ ಒಂದು ಟ್ರೆಂಚಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೆಳಗಡೆ ಏನು ಮಾಡಿದ್ವಿ ಅಂದರೆ ಒಂದು ಅರ್ಧ ಟ್ರ್ಯಾಕ್ಟ್ರಷ್ಟು 40 mm ಜೆಲ್ಲಿ, ದಪ್ಪ ಜೆಲ್ಲಿ ಅದು ಹಾಕಿದ್ವಿ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಅದ್ರ ಮೇಲೆ ಇನ್ನೊಂದು ಅರ್ಧ ಟ್ರ್ಯಾಕ್ಟ್ರ್ ಬಂದಿದೆ 20 mm ಜೆಲ್ಲಿ, ಅದು ಹಾಕಿದ್ವಿ.
ಹ್ಞೂ ಹ್ಞೂ ಓಕೆ.
ಅದ್ರ ಮೇಲೆ ಇನ್ನೊಂದು ಸುಮಾರು ಇರಬೇಕು ಒಂದು ಎತ್ತಿನ ಗಾಡಿಯಷ್ಟು ಮರಳು ಅದು ಹಾಕ್ಬಿಟ್ಟು ಮೇಲೆ ಮುಚ್ಚಿಬಿಟ್ಟಿದ್ದೀವಿ ಇದನ್ನು ಕೆಳಗಡೆ.
ಹ್ಞೂ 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 ಓಕೆ. ನೀರೆಲ್ಲ ಇಲ್ಲಿ ಹಿಂಗ್ಕೊಳ್ಳುತ್ತೆ.
ಅಲ್ಲಿ ನೀರು ಬೋರ್ವೆಲ್ಗೆ ಹೋಗುತ್ತೆ, ಮಳೆ ನೀರು ಬಿದ್ದಿದ್ದು.
ಅಲ್ಲ, ಈ ಬೋರ್ಗೆ ಈ ಕೇಸಿಂಗ್ ಏನೋ ಸಮಸ್ಯೆ ಆಗಲ್ವಾ?
ಇಲ್ಲ ಸರ್, ಅದು ಈಗ ಇದು ನೋಡಿ, ಇದು ಬೋರ್ವೆಲ್ಲು ಆಲ್ಮೋಸ್ಟು 99ನಲ್ಲಿ ತೋಡಿರೋ ಬೋರ್ವೆಲ್ಲು, 28 ವರ್ಷ ಆಗಿದೆ.
ಹ್ಞೂ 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 ಓಕೆ.
ಇನ್ ಕೇಸ್ ಆದರೂ ನೀವು ಅಕಸ್ಮಾತ್ ಏನಾರು ಆಯಿತು ಅಂದರೆ 8 ಅಡಿ 10 ಅಡಿದು ಏನಾದ್ರು ಕೇಸಿಂಗ್ ಚೇಂಜ್ ಮಾಡ್ಕೊಂಡ್ರಾಯ್ತು, ಪ್ಲಾಸ್ಟಿಕ್ ಹಾಕೊಂಡ್ರಾಯ್ತು.
ಹ್ಞೂ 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 ಓಕೆ.
ಬಟ್ ಏನೂ ಆಗಿಲ್ಲ.
ಅಲ್ಲ, ನೀವು ಒಂದು ವ್ಯವಸ್ಥಿತವಾಗಿ ರಿಂಗ್ ಹಾಕಿ ಕೆಳಗಡೆ ಸಿಮೆಂಟ್ ಹಾಕಿ ಕ್ಲೀನಾಗಿ ಒಂದು ವ್ಯವಸ್ಥೆ ಥರ ಮಾಡಿದ್ದೀರಾ?
ಇಲ್ಲ ಅಲ್ಲ, ಅದು ಮಾಡಿಲ್ಲ, ಇಲ್ಲ.
ಇಲ್ಲ ಅಲ್ಲ? ಹಾಂ.
ಹಾಗೇನೆ ಜಸ್ಟ್ ಜಲ್ಲಿ ಇದನ್ನು JCBನಲ್ಲಿ ಹಾಕ್ಸಿದ್ವಿ, ಹೆಂಗಿರೋ ಟ್ರೆಂಚ್ ಮಾಡಿಸಿದ್ವಲ್ಲ ಅದರಲ್ಲೇ ಸುತ್ತಲೂ ಡಿಗ್ ಮಾಡಿಬಿಟ್ಟು ಫಿಲ್ ಮಾಡಿಬಿಟ್ವಿ ಅದನ್ನ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ನೀವು ಹೇಳ್ದಾಗೇನೆ ರಿಂಗ್ ಮಾಡ್ಬೋದಿತ್ತೇನೋ,
ಹಾಂ. ಅಲ್ಲ, ಕೇಸಿಂಗಿಗೆ ಹೋಲ್ಸ್ ಎಷ್ಟು ಹಾಕಿದ್ದೀರಾ?
ಹೋಲ್ಸ್ ಮಾಡಿಲ್ಲ ಸರ್ ನಾನು.
ಮತ್ತೆ ನೀರು ಹೆಂಗೆ ಹೋಗುತ್ತೆ? ನೀರು ಹಂಗೆ ಭೂಮಿಲೇ ಪರ್ಕ್ಯುಲೇಟ್ ಆಗುತ್ತೆ, ಹಿಂಗತ್ತೆ.
ಅಲ್ಲ, ಇದು ಈ ಭೂಮಿಲಿ ಹಿಂಗುತ್ತೆ ಸರ್, ಅದು ಹಿಂಗುತ್ತೆ, ಹಾಗೆ ಹಿಂಗುತ್ತೆ. ಇದು ಫಿಲ್ಟರ್ ಆಗುತ್ತಲ್ಲ ಸರ್, ಇದೆಲ್ಲದ್ರ ಮುಖಾಂತರ.
ಹ್ಞೂ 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 ಹೌದು ಹೌದು ಹೌದು.
ನಿಮ್ಗೆ ಅಲ್ಲೂ ಕಾಣ್ಬೋದು, ಗ್ಲಿರಿಶೀಡಿ ಅಲ್ಲೂ ಎಲ್ಲ ನಿಮಗೆ ಹೈಟ್ ಆಗಿದೆ.
ಹ್ಞೂ ಹ್ಞೂ ಓಕೆ. ನೀವು ನ್ಯಾಚುರಲ್ ಆಗಿ ಹಿಂಗಿಸ್ತಾ ಇದ್ದೀರಾ ಭೂಮಿಯಲ್ಲಿ, ಅದಕ್ಕೆ ಇವೆಲ್ಲ ಹಾಕ್ಸೋ ಅಂತ ಅವಶ್ಯಕತೆ ಏನಿತ್ತು?
ಹೌದು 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 ಹೌದು. ಅಲ್ಲ, ನೀರು ಸ್ವಲ್ಪ ಮಣ್ಣು ನೀರು ಇದಾದರೆ ನಿಮ್ಗೆ ನಾರ್ಮಲಾಗಿ ಜಾಸ್ತಿ ಇದು ಹೇಳ್ತಾರೆ, ಮಳೆ ನೀರು ಹಂಗೆ ಹೋಯ್ತಾರೆ, ಕೆಸರಾದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೆಲ್ಲ ಫಿಲ್ಟರ್ ಆಗಿ ಹೋಗುತ್ತೆ ಅದು.
ಹ್ಞೂ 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 ಓಕೆ.
ಅದರಿಂದ ಅಲ್ಲಿ ನಮ್ಮ ಡ್ರಮ್ಗಳಿದೆ ನಾರ್ಮಲಾಗಿ ಜೀವಾಮೃತ ಮಾಡೋದು.
ಹಾಂ ಸರ್, ಎಷ್ಟು ಡ್ರಮ್ ಇಟ್ಟಿದ್ದೀರಾ? 20?
ಇಲ್ಲಿ 5 ಡ್ರಮ್ ಇದೆ, ಆ ಕಡೆ ಮುಂದೆಗಡೆ ಅಲ್ಲಿ ಮೇಲ್ಗಡೆ ಪಾತಿನಲ್ಲಿ ಒಂದು 5 ಡ್ರಮ್ ಇದೆ ಸರ್ ಅಲ್ಲೇ.
5. ಹಾಂ ಹಾಂ ಹಾಂ.
ಏನೋ ಸರ್, ಒಳ್ಳೆ ಜೀವಿಗಳಿಗಂತೂ ಒಳ್ಳೆ ಮನೆ ಮಾಡಿಕೊಟ್ಟಿದ್ದೀರಾ. ಏನೇನು ನೋಡಿದ್ದೀರಾ ಇಲ್ಲಿ? ಏನೇನಿದೆ?
ನಾನು ಈಗ ಹೇಳ್ದಂಗೆ ಹಾವುಗಳಿದೆ, ನೀವು ಹೇಳ್ದಂಗೆ ಮಲ ಮುಂಗ್ಸಿ ಹಂದಿಗಳಿದೆ.
ಹಾಂ, ಹಾವುಗಳಂತೂ ಇರುತ್ತೆ. ಹ್ಞೂ, ಒಂದೇ ಇದೆಯಾ?
ಆ ಹಂದಿ ಇದೆ ಅಲ್ಲ, ಮುಳ್ಳಂದಿ ಇದೆ.
ಒಳಗೇನೆ ಇರುತ್ತಾ? ಹಾಂ
ಮುಳ್ಳಂದಿ ನಾನು ಹಾಕ್ತಾ ಇದ್ದೀನಿ ಇಲ್ಲಿವರೆಗಿಂದ ನಮಗೆ ಪಪ್ಪಾಯ ಬಿಡೋಕ್ಕೆ ಬಿಡ್ತಾ ಇಲ್ಲ ಅದು.
ಹಾಂ. ಓ, ಪಪ್ಪಾಯ. ಅದಕ್ಕೆ ನಾನು ಅವಾಗ ಕೇಳೋಣ ಅನ್ಕೊಂಡೆ.
ಪಪ್ಪಾಯ ಮಾತ್ರ, ಪಪ್ಪಾಯ ಬುಡ ಇದೆಯಲ್ಲ ಅದನ್ನ ಮಾತ್ರ ಎರಡು ಹಂದಿ ಇದೆ, ಎರಡು ಚಿಪ್ಪಂದಿ ಇದೆ ಇಲ್ಲಿ.
ಹಾಂ ಹಾಂ ಹಾಂ
ಅದು ಅದು ಕಾಣಿಸ್ಕೊಳ್ಳುತ್ತೆ ಅವಾಗವಾಗ.
ಹಾಂ ಹಾಂ.
ಅದನ್ನ ಮಾತ್ರ ಇವಾಗ ಇನ್ನೊಂದು ಇಲ್ಲಿವರೆಗೂ 7 ಪಪ್ಪಾಯ ಆಲ್ಮೋಸ್ಟ್ ನಮ್ದು 5 ಅಡಿ ಬರುತ್ತೆ ಪಪ್ಪಾಯ, ಹೂವು ಬಿಡುತ್ತೆ, ಬಂದು ತಿಂದ್ಬಿಡುತ್ತೆ ಇದು.
ಹ್ಞೂ. ಓ ಓಕೆ.
ಆ ಥರ ಮಾಡ್ತಾ ಇದೆ. ಕಾಡಂದಿ ಇದೆ ಅಂತ ಹೇಳ್ತಾರೆ. ಕಡಲೆಕಾಯಿ ಹಾಕಿದಾಗ ಸ್ವಲ್ಪ ಅವಾಗ ನಾವು ಕಂಡಿಲ್ಲ, ಬಂದು ಅದು ಕಟ್ ಮಾಡಿ ಹೋಗಿತ್ತಲ್ಲ, ಅದನ್ನ ನೋಡಿದವ್ರು ಊರವರೆಲ್ಲ ಹೇಳಿದ್ರು ಇದು ಕಾಡಂದಿದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಕಣ್ಣಿಗೆ ಕಾಣಿಸ್ಕೊಂಡಿಲ್ಲ ಇದೆ.
ಒಟ್ನಲ್ಲಿ ಇಲ್ಲಿ ಇದೆಯಾ?
ಆಮೇಲೆ ಕಡಲೆಕಾಯಿ ಹಾಕಿದಾಗ ನರಿ ನೋಡಿದೀವಿ ನಾವು, ನರಿಗಳಿದೆ.
ಹಾಂ. ಅಲ್ಲ, ಫೆನ್ಸಿಂಗ್ ಹಾಕಿದ್ರು ಅವೆಲ್ಲ ಒಳಗೆ ಬಂದಿದ್ಯಾ?
ಅಲ್ಲ, ಫೆನ್ಸಿಂಗ್ ಹಾಕಿದ್ರು ಏನು ಮಾಡುತ್ತೆ ಅಂದರೆ, ಇದಿದೆಯಲ್ಲ ಸರ್, ನಿಮಗೆ ಆ ಜಾಗದಲ್ಲಿ ತೋರಿಸ್ತೀನಿ, ಕಬ್ಬು ಪಕ್ಕದಲ್ಲಿ ಈ ಹಂದಿ ಇದೆಯಲ್ಲ ಅದು ಬಿಲ ಮಾಡಿಕೊಡುತ್ತೆ ಸರ್.
ಹಾಂ. ಹ್ಞೂ ಹ್ಞೂ. ಅದೇ ತೇವ. ಹಾಂ ಹಾಂ. ಬಿಲ ಮಾಡಿಕೊಟ್ಟಿರುತ್ತೆ ಇದು, ಎಲ್ಲ ಪ್ರಾಣಿಗಳು ಬರ್ತವೆ ಒಳಗಡೆ.
ಅದು ಮಾಡಿಕೊಟ್ಟಿದ್ನ ಇವುಗಳೆಲ್ಲ ಯೂಸ್ ಮಾಡ್ಕೊಳುತ್ತೇವೆ.
ಓಹೋ. ನೀವು ಆ ಬಿಲ ಮುಚ್ಚಕ್ಕೆ ಪ್ರಯತ್ನ ಪಟ್ಟಿಲ್ವಾ?
ಅಲ್ಲ, ನಾವು <laughs> ಇವತ್ತು ನೀವು ಮಾಡಿದ್ರೆ ಅದೆರಡು ಬಿಟ್ಟು ನಾಳೆ ಮತ್ತೆ ಓಪನ್ ಮಾಡುತ್ತೆ ಅದು.
ಹಾಂ. ಓ.
ಅವಾಗ ಕೊನೆಯಲ್ಲಿ ಇನ್ನೇನು ಮಾಡುತ್ತೆ, ಅದಕ್ಕೂ ಡಿಪೆಂಡೆನ್ಸಿ ಆಗಿದೆಯಲ್ಲ, ಸರಿ ಆಯಿತು ಅಂತ ನಾವು ಕ್ಯಾಲ್ಕುಲೇಷನ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಪ್ಪಪ್ಪನೇ ನಾವು ಕಡಲೆಕಾಯಿ ಬಂದಿದೆ ಇಲ್ಲಿಂದ ಅಲ್ಲಿವರೆಗೂ ಟೋಟಲ್ 24 ಸಾಲೇನೋ ಬಿಟ್ಟಿದ್ವಿ.
ಹ್ಞೂ ಹ್ಞೂ
ನಾವು ಅಂದ್ಕೊಂಡು ಓಕೆ ನಾವು 20 ಸಾಲೆ ಬಿಟ್ಟಿದ್ವಿ ಅಂತ ಒಂದು ಬಿಟ್ಬಿಡೋಣ, ಇನ್ನು 4 ಸಾಲ ತಿನ್ಕೊಳ್ಳಿ ಅಂತ.
ಹ್ಞೂ.
ಬಟ್ ಸ್ವಲ್ಪ ಜಾಸ್ತಿ ಡ್ಯಾಮೇಜ್ ಮಾಡಿಬಿಡ್ತು, 8 ಸಾಲು 8 ಸಾಲು ಹೋಯ್ತದು.
ಓಕೆ. 8 ಸಾಲು. ಓಕೆ.
ಇದು ನೋಡಿ ಸರ್, ಇದೊಂದು ನೇರಳೆ ಮರ ಇದು.
ನೇರಳೆ, ವೈಟ್ ನೇರಳೆನಾ? ಇಲ್ಲ ಅಲ್ಲ, ನಾರ್ಮಲ್.
ಹೌದು,
ನಾರ್ಮಲಾ ವೈಟ್?
ಅದನ್ನು ಬ್ಯಾಂಗ್ಳೂರ್ನಲ್ಲಿ ನಮ್ಮ ಎದುರುಗಡೆ ಮನೆಯವ್ರು ಹಾಕಿದ್ರು ಡ್ರಮ್ನಲ್ಲಿ.
ಹಾಂ ಹಾಂ. ಓಕೆ.
ಅದು ಆಗಿ ತುಂಬ ಬೇಗ ಬೆಳೆದ್ಬಿಡ್ತು.
ಹಾಂ ಹಾಂ ಹಾಂ
ಅವಾಗ ಅವ್ರು ಹಿಂಗೆ ಕಷ್ಟಪಡ್ತಾ ಇದೆ, ಅದು ಉಸು ಕಡ್ದಂಗೆ ಆಗ್ತಾ ಇದೆ, ನಿಮ್ಮ ತೋಟದಲ್ಲಿ ತೊಗೊಂಡೋಗಿ ಹಾಕಿ ಸರ್ ಅಂತ ಹಾಕಿದ್ದು.
ಹಾಂ. ಅಲ್ಲಿಂದ ಹೆಂಗೆ ತೊಗೊಬಂದ್ರಿ ಇಲ್ಲಿಗೆ?
ನಾನು ಕಾರ್ನಲ್ಲಿ ತೊಗೊಂಬಂದೆ.
ತೊಗೊಬರೋಕ್ಕಾಗತ್ತಾ?
ತೊಗೊಂಬಂದೆ.
ಡ್ರಮ್ ಅಂದರೆ ಚಿಕ್ಕ.
ಇದು ಸಮಯ ನೋಡಿ 75 ಲೀಟ್ರ್ ಡ್ರಮ್ ಬರುತ್ತಲ್ಲ, ಆ ಥರ ಡ್ರಮ್ಮು, ದೊಡ್ಡದು, 200ದಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ
ಸಮಯ around I think 3.5 feet ಏನೋ ಇತ್ತು ಅನ್ಸುತ್ತೆ ಇದು.
ಹಾಂ ಹಾಂ. ಓಕೆ.
ನೋಡಿ, ಇದು ಕೂಡ ಮಾಗನಿ ಚೆನ್ನಾಗಿ ಬಂದಿದೆ ಇಲ್ಲಿ.
ಚೆನ್ನಾಗಿ ಬಂದಿದೆ ನೋಡಿ.
ಆಮೇಲೆ ನಾನು ಒಂದು ಅಂದ್ಕೊಂಡಿದ್ದರೆ ಕಂಪೇರ್ ಮಾಡೋಂಗಿಲ್ಲ ಅಂತ, ನಾವು ಅದು ಚೆನ್ನಾಗಿ ಬಂದಿದೆ ಇದು ಚೆನ್ನಾಗಿ ಬಂದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಬಟ್ ಬರ್ದೇ ಅಂತೂ ಇರೋಲ್ಲ ಸರ್, ಅದು ಒಂದೆರಡು ದಿನ ನಿಧಾನ ಆಗುತ್ತೆ ಹೊರತು.
ಬರುತ್ತೆ ಬರುತ್ತೆ.
ನಾನು ಅಂದ್ಕೊಂಡಿದ್ದೆ ಇನ್ನೊಂದು ಅಗ್ರಿಕಲ್ಚರ್ ಅಂದರೆ you should have patience, ತಾಳ್ಮೆ ತುಂಬ ಮುಖ್ಯ ಇದರಲ್ಲಿ.
ಹ್ಞೂ. ಹೌದು
Is not like ATM machine ಥರನೋ ಬೇರೆ ಯಾವುದೋ ಒಂದು ಬಟನ್ ಒತ್ತಿದ ತಕ್ಷಣ ನಿಮಗೆ ಚೇಂಜಸ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ. ಹೌದು.
ಅದರದ್ದೇ ಆದ ಸೈಕಲ್ ಕಂಪ್ಲೀಟ್ ಆಗಬೇಕು, ಟೈಮ್ ತಗೊಳುತ್ತೆ ಅದು.
ಹ್ಞೂ ಹ್ಞೂ. ಹೌದು ಸರ್.
ನಾವು ಅಲ್ಲಿ ಇದು ನೋಡಲಿಲ್ಲ, ಅಲ್ಲಿ ಒಂಬಾಳೆ ಬರಲಿ ನೋಡಲಿಲ್ಲ, ಆಯಿತಾ? ಅಲ್ಲಿ ಕಡೆ ಇದೆ.
ಬಾಳೆದಾ?
ಇದು ಒಂಬಾಳೆ, ತೆಂಗು ಒಂಬಾಳೆ ಬಿಟ್ಟಿದೆ.
ಓ, ಇದು ತೆಂಗದಾ?
ಹಾಂ.
ಹಾಂ ಹಾಂ.